ಅಂತೀರ, ಅಲ್ಲೆಲ್ಲ ಎರೆಹುಳ ಐತೆ. ಇದ್ರ ಮೇಲೆ ನಿಂತ್ಕೋಬಾರ್ದು.
ಹ್ಞೂ ಅದೇ ಅದೇ ಈಗ ಪಾಪ ಅವರಿಗೆ ಈಗ ಹಾಂ ಹಿಂಸೆ ಕೊಟ್ಟಂಗೆ ಆಗತ್ತೆ ಈಗ.
ನೀವು ವಿಡಿಯೋ ಮಾಡಕ್ಕೆ ಬಂದಿದ್ದೀರಲ್ಲ. ಹೌದೌದು,
ಹ್ಞೂ ಹ್ಞೂ.
ಹ್ಮ್.
ಇದೆಲ್ಲ ಇದಕ್ಕೆ ಪೂರ್ತಿ ಕರಗಿಬಿಡ್ತಿದ್ದು.
ಹಾಂ ಹಾಂ ಓಕೆ.
ಇದರಲ್ಲಿ ಏನೂ ಇಲ್ವೇ ಇಲ್ಲ. ಏನಿದೆ ಸರ್ ಇದರಲ್ಲಿ? ಏನೂ ಇಲ್ಲ, ಇದರಲ್ಲಿ ಗಲೀಜೇ ಇಲ್ಲ.
ಹಾಂ
ಇಷ್ಟನ್ನು ಡ್ರಿಪ್ಪಲ್ಲಿ ಕಡೆಗೆ ಲೇಬರ್ ಪ್ರಾಬ್ಲಮ್ಮು ಮತ್ತು ಗೊಬ್ಬರದ್ದು ಸಮಸ್ಯೆ ತುಂಬ ಐತೆ ರೈತರಿಗೆ ಅಲ್ವರ.
ಹಾಂ
ಇವತ್ತು ಒಂದು ಟೆನ್ ವೀಲ್ ಲಾರಿ ಕುರಿ ಗೊಬ್ಬರ ತೊಗೊಂಬಂದರೆ ನಲವತ್ತೆಂಟು ಸಾವಿರ ರೂಪಾಯಿ, ಹಾಕೋಕ್ಕೆ ಐದು ಸಾವಿರ ರೂಪಾಯಿ, ಐದರಿಂದ ಆರು ಸಾವಿರ.
ಹೌದು.
ಅವ್ರ ಊಟ ತಿಂಡಿ ಅದು ಇದು ಅಂತ ಒಂದು ಹತ್ತು ಸಾವಿರ ಖರ್ಚಾಗುತ್ತೆ.
ಓಕೆ
ಅಲ್ಲಿಗೆ ಅವ್ರು ಕೊಡೋ ಗೊಬ್ಬರದಲ್ಲಿ ಅರ್ಧ ಮಣ್ಣು ಅರ್ಧ ಗೊಬ್ಬರ.
ಓಕೆ.
ನಾವು ಮಣ್ಣಿಗೂ ದುಡ್ಡು ಕೊಡ್ತೀವಿ, ಗೊಬ್ಬರಕ್ಕೂ ದುಡ್ಡು ಕೊಡ್ತೀವಿ.
ಗೊಬ್ಬರಕ್ಕೂ ದುಡ್ಡು ಕೊಡ್ತೀವಿ.
ಎರೆಹುಳ ಬಿಟ್ಟಿದೆ ಇದಕ್ಕೆ.
ಹಾಂ,
ಇವತ್ತು ಎಷ್ಟು ಕೆ ಜಿ ಆಯಿತೋ ಲೆಕ್ಕಕ್ಕೆ ಇಲ್ಲ, ಎಲ್ಲ ಕಡೆನೂ ಇದೆ.
ನೀವು ಅಂದರೆ ಒಂದು ಐದು ವರ್ಷದ ಹಿಂದೆ ಆರು ಕೆ ಜಿ ಬಿಟ್ಟಿರೋದು.
ಹಾಂ, ಆರು ಕೆ ಜಿ ಬಿಟ್ಟಿದ್ದೆ. ಅಲ್ಲಿ ಹೇಳಿದ್ನಲ್ಲ, ನಾನು ವಾರಕ್ಕೊಂದ್ಸತಿ ಗೊಬ್ಬರ ಕೊಡ್ತೀನಿ.
ಹಾಂ, ಇನ್ನು ನಿಮ್ಗೆ ಎಕ್ಸಸ್ಸೇ ಆಗ್ತಾ ಇದೆ ಈಗ.
ಅಂದರೆ ಐದು ಎಕ್ಸೆಸ್ ಆಗಿ ಕೊಡ್ತಾ ಇದ್ದೀನಿ.
ಓಕೆ
ಐದು ಎಕರೆಗೆ ಎಕ್ಸೆಸ್ ಆಗಿ ಆಗ್ತಾ ಇತ್ತು ಗೊಬ್ಬರ ನನಗೆ.
ಓಕೆ. ಸರ್ ನಮಸ್ತೆ.
ಸರ್, ನಮ್ಮ ಹೆಸರು ಪ್ರದೀಪ್ ಕುಮಾರ್ ಅಂತ ಹೇಳಿ, ನಮ್ಮೂರು ಜಾಲಗುಣಿ, ಚೋಳೂರು ಹೋಬಳಿ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ.
ಓಕೆ ಓಕೆ. ಹಾಂ ಸರ್, ಹಾಂ ಸರ್. ನೀವು ಇವಾಗ ಇಲ್ಲಿ ಎರೆ ಗೊಬ್ಬರನ ಅದನ್ನ ಲಿಕ್ವಿಡ್ ರೀತಿ ಕನ್ವರ್ಟ್ ಮಾಡಿ ನಿಮ್ಮ ತೋಟಕ್ಕೆ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಪ್ರೋಸೆಸ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀರಾ?
ಹೌದು, ತೋಟ. ಹೌದೌದು ಹೌದು
ಇನ್ ಕೇಸ್ ಈ ರೀತಿ ಕೃಷಿ ಹೊಂಡ ಮಾಡ್ಕೊಂಡಿರುವಂಥ ರೈತರಿಗೆ.
ಸರ್. ಇದೇನು ಗೊತ್ತಾ ಸರ್, ಇದು ಇದು ಮೂವತ್ತಡಿ ಮೂವತ್ತಡಿ ಕೃಷಿ ಹೊಂಡ ಇದು.
ಹಾಂ ಸರ್. ಓಕೆ.
ಈ ಮೂವತ್ತಡಿ ಮೂವತ್ತಡಿ ಕೃಷಿ ಹೊಂಡದಲ್ಲಿ ನಾವು ಎರಡು ಪೈಪ್ ಇಟ್ಟಿದ್ದೀವಿ.
ಹಾಂ,
ಎರಡು ಅಡಿ ಪೈಪ್ ಇದು.
ಎರಡು ಒಂದು ನಿಮಿಷ.
ಇದು ಎರಡು ಎರಡು ಅಡಿ ಪೈಪು, ಎಂಟೆಂಟು ಅಡಿ ಹದಿನಾರು ಅಡಿ, ಎರಡು ಅಡಿ ಅಗಲ, ಅಗಲ ಎರಡು ಅಡಿ, ಎಂಟೆಂಟು ಅಡಿ ಎಂಟೆಂಟು ಅಡಿ ಒಂದೊಂದು ಪೈಪ್ ಇರೋದು, ಹದಿನಾರು ಅಡಿ ಪೈಪ್ ಇದು.
ಎರಡು ಅಡಿ ಅಗಲ ಇರೋ ಕಾಂಕ್ರೀಟ್ ಪೈಪು. ಓಕೆ. ಹಾಂ.
ಹದಿನಾರು ಅಡಿ ಪೈಪ್ ಇಟ್ಟಿದ್ದೀನಿ.
ಓಕೆ
ಈ ಪೈಪ್ ಇಟ್ಬಿಟ್ಟು ಇದ್ರ ಮೇಲೆಲ್ಲ ಫಿಲ್ಟರ್ ಸಿಸ್ಟಮ್ ಮಾಡಿದ್ದೀನಿ. ಫಿಲ್ಟ್ರ್ ಆಗೋದಕ್ಕೆ ಫಿಲ್ಟರ್ ಸಿಸ್ಟಮ್ ಮಾಡಿಬಿಟ್ಟು ಇದ್ರ ಮೇಲೆ ಮೊಟ್ಟೆ, ನಮ್ಮಲ್ಲಿರೋ ವೇಸ್ಟೇಜು ಏನು ಸಿಗುತ್ತೋ ತೋಟದಲ್ಲಿ ಆ ವೇಸ್ಟೇಜೆಲ್ಲ ಇದಕ್ಕೆ ಹಾಕ್ಬಿಟ್ಟು ಇದರಲ್ಲಿ ನಮ್ಮಲ್ಲಿರೋ ಒಂದು ನಾಟಿ ಹಸು, ನಾಟಿ ಹಸುದು ಗೊಬ್ಬರ ಇದಕ್ಕೆ ಹಾಕ್ತೀವಿ.
ಓಕೆ. ಹಾಂ. ಓಕೆ.
ನಾಟಿ ಹಸು ಗೊಬ್ಬರ ನಮ್ಮಲ್ಲಿರೋ ವೇಸ್ಟೇಜ್ ಹಾಕ್ಬಿಟ್ಟು ಇದರಲ್ಲಿ ಸ್ಪ್ರಿಂಕ್ಲರ್ ಇಟ್ಟು ನೆನೆಸ್ಬಿಟ್ಟು ಇದರಲ್ಲಿ ಎರೆಹುಳ ಬಿಟ್ಟಿದ್ದೀನಿ.
ಅಂದರೆ ಒಂದು ಓಕೆ, ಸ್ಪ್ರಿಂಕ್ಲರ್ ಹಾಕಿದ್ದೀರಾ.
ಎರೆಹುಳ ಹಾಂ ಎರೆಹುಳ ಬಿಟ್ಟಿದ್ದೀನಿ.
ಹಾಂ.
ಈ ಎರೆಹುಳ ಏನಾಗುತ್ತೆ ಅಂದರೆ ನಾವು ಹಾಕಿದ ವೇಸ್ಟೇಜ್ನೆಲ್ಲ ತಿಂತಾ ಹೋಗುತ್ತೆ.
ಓಕೆ.
ತಿಂದು ತಿಂದು ಎಲ್ಲ ಪುಡಿ ಮಾಡುತ್ತೆ. ಪುಡಿ ಮಾಡಿದ್ದು ಎರೆಜಲ ಮತ್ತು ಎರೆಗೊಬ್ಬರ ಎರಡೂ ನೀರಾಗುತ್ತೆ.
ಹಾಂ. ಓಕೆ.
ನೀರಾಗ್ಬಿಟ್ಟು ಅದನ್ನು ಡ್ರಿಪ್ಪಿನ ಮುಖಾಂತರ
ಹ್ಞೂ. ಓ, ಇದ್ರ ಮೇಲೆ ಓಡಾಡಿದ್ರು ಏನಾಗಲ್ಲ.
ಸರ್ ಏನಾಗಲ್ಲ ಏನಾಗಲ್ಲ ಏನಾಗಲ್ಲ
ಓಕೆ. ಈ ಟೋಟಲ್ ಆಳ ಇವಾಗ ಹದಿನಾರು ಅಡಿ ಇದೆ, ಹದಿನಾರು ಅಡಿ ಡೆಪ್ತ್ ಇದೆ.
ಸರ್. ಹದಿನಾರು ಅಡಿ ಇದೆ ಇದು. ಹಾಂ, ಹದಿನಾರು ಒಂದು ಹೆಚ್ಚು ಕಮ್ಮಿ ಹದಿನೈದಂತೂ ಇದೆ, ಹದಿನೈದು ಅಡಿ ಆಳ ಇದೆ.
ಹಾಂ. ಓಕೆ. ಹಾಂ.
ಇದು ಕ್ರಾಸಲ್ಲಿ ಪೈಪ್ ಕೂತಿರೋದು, ಹಂಗಾಗಿ ಹದಿನಾರು ಅಡಿ ಪೈಪ್ ಇಟ್ಟಿದ್ದೀವಿ.
ಓಕೆ ಓಕೆ.
ಇದರಲ್ಲಿ ಎರೆಹುಳ ಬಿಟ್ಟಿದ್ದೀವಿ.
ಹಾಂ.
ಈ ಎರೆಹುಳ ಏನಾಗುತ್ತೆ ಅಂದರೆ ನಾವು ಹಾಕಿದ ವೇಸ್ಟೇಜು, ನಾವು ನಮ್ಮ ತೋಟದಲ್ಲಿ ಏನು ತ್ಯಾಜ್ಯ ಸಿಗುತ್ತೋ ಅದನ್ನೆಲ್ಲ ಇದಕ್ಕೆ ಹಾಕ್ತೀವಿ.
ಓಕೆ ಓಕೆ.
ಅಂದರೆ ಪೂರ್ತಿ ಪ್ರತಿಯೊಂದು ತೆಗ್ದಾಕಲ್ಲ, ನಮಗೆ ಬೇಕಾದಷ್ಟು ಮಾತ್ರ ಇದಕ್ಕೆ ಹಾಕ್ತೀವಿ.
ಹಾಂ.
ಅಲ್ಲಿ ತೋಟದಲ್ಲಿ ಬಿಟ್ಟಿರೋಷ್ಟು ಅಲ್ಲೇ ಬಿಟ್ಟಿರ್ತೀವಿ.
ಓಕೆ.
ಅಲ್ಲಿ ಸೂಕ್ಷ್ಮಾಣುಜೀವಿಗಳು ಇದರಲ್ಲಿ ಡೆವಲಪ್ ಆಗುತ್ತೆ.
ಇದರಲ್ಲಿ ಡೆವಲಪ್ ಆಗಿದ್ದು ಸೂಕ್ಷ್ಮಾಣುಜೀವಿ ಮತ್ತು ಎರೆಜಲ, ಎರೆಗೊಬ್ಬರ ಎಲ್ಲ ಡ್ರಿಪ್ಪಿನ ಮುಖಾಂತರ ತೋಟಕ್ಕೆ ಹೋಗ್ತಾ ಇರುತ್ತೆ.
ಓಕೆ.
ಸರ್, ಇಲ್ಲಿ ಏನು ಗೊತ್ತಾ ಕಾನ್ಸೆಪ್ಟು, ನಮ್ಮಲ್ಲಿ ವೇಸ್ಟೇಜು ಏನು ಒಂದು ಗಿಡ ಏನು ಭೂಮಿಯಿಂದ ಆಹಾರ ತಗೊಂಡಿರುತ್ತೋ ಮತ್ತದು ಒಣಗಿದ ಗರಿಯಿಂದ ಕೆಳಗಡೆ ಮತ್ತೆ ಬೀಳುತ್ತೆ.
ಹ್ಞೂ.
ಅದರಲ್ಲಿ ಎಲ್ಲ ಪೋಷಕಾಂಶನೂ ಇರುತ್ತೆ.
ಓಕೆ.
ಗಿಡ ಏನು ತಗೊಂಡಿರುತ್ತೋ ಎಲ್ಲ ಪೋಷಕಾಂಶ ಅದರಲ್ಲೇ ಇರುತ್ತೆ.
ಹಾಂ.
ಅದನ್ನು ಇಲ್ಲಿ ತಂದು ರೀಸೈಕಲ್ ಮಾಡ್ಕೊತೀವಿ.
ಓಕೆ.
ಯಾವಾಗ ಇಲ್ಲಿ ಎರೆಹುಳ ತಿಂದು ಮತ್ತೆ ಅದೇ ಪೋಷಕಾಂಶ ಮತ್ತೆ ತೋಟಕ್ಕೆ ಹೋಗುತ್ತೆ. ಇವತ್ತು ಈಚೆ ಕಡೆಗೆ ಲೇಬರ್ ಪ್ರಾಬ್ಲಮ್ಮು ಮತ್ತು ಗೊಬ್ಬರದ್ದು ಸಮಸ್ಯೆ ತುಂಬ ಐತೆ ರೈತರಿಗೆ ಅಲ್ವರ.
ಹಾಂ.
ಇವತ್ತು ಒಂದು ಟೆನ್ ವೀಲ್ ಲಾರಿ ಕುರಿ ಗೊಬ್ಬರ ತೊಗೊಂಬಂದರೆ ನಲವತ್ತೆಂಟು ಸಾವಿರ ರೂಪಾಯಿ, ಹಾಕೋಕ್ಕೆ ಐದು ಸಾವಿರ ರೂಪಾಯಿ, ಐದರಿಂದ ಆರು ಸಾವಿರ, ಅವ್ರ ಊಟ ತಿಂಡಿ ಅದು ಇದು ಅಂತ ಒಂದು ಹತ್ತು ಸಾವಿರ ಖರ್ಚಾಗುತ್ತೆ.
ಹೌದು. ಓಕೆ.
ಅಲ್ಲಿಗೆ ಅವ್ರು ಕೊಡೋ ಗೊಬ್ಬರದಲ್ಲಿ ಅರ್ಧ ಮಣ್ಣು ಅರ್ಧ ಗೊಬ್ಬರ.
ಓಕೆ.
ನಾವು ಮಣ್ಣಿಗೂ ದುಡ್ಡು ಕೊಡ್ತೀವಿ, ಗೊಬ್ಬರಕ್ಕೂ ದುಡ್ಡು ಕೊಡ್ತೀವಿ.
ಗೊಬ್ಬರಕ್ಕೂ ದುಡ್ಡು ಕೊಡ್ತೀವಿ.
ಹಂಗಾಗಿ ರೈತರು ಹಾಳಾಗ್ತಾ ಇದೀವಿ.
ಹೌದು.
ಆಮೇಲೆ ಅದನ್ನ ಹಾಕೋಕ್ಕೆ ಈಗ ನಮ್ಮ ಟೈಮಿಗೆ ಕರೆಕ್ಟಾಗಿ ಅವ್ರು ಬರಲ್ಲ.
ಹ್ಞೂ.
ನಾವು ಆಮೇಲೆ ಇನ್ನೊಂದು ಮುಖ್ಯವಾಗಿ ಏನಂದರೆ, ನಾವು ಹಾಕಿದ ಗೊಬ್ಬರ ಡೈರೆಕ್ಟಾಗಿ ಗಿಡ ತಗೊಳಲ್ಲ.
ಹ್ಞೂ. ಓಕೆ.
ಅದು ನೀರಿನ ಮುಖಾಂತರ ನೆಂದು ಭೂಮಿಗೆ ಹೋಗಿ ಭೂಮಿಯಿಂದ ಬೇರು ಅಬ್ಸರ್ವ್ ಮಾಡಬೇಕು ಅಲ್ವರಾ.
ಹಾಂ. ಹ್ಞೂ.
ಅದನ್ನ ನಾವು ಡೈರೆಕ್ಟಾಗೇನೆ ಇಲ್ಲಿ ಎರೆಜಲ ಎರೆಗೊಬ್ಬರ ಮಾಡಿದಾಗ ಡೈರೆಕ್ಟಾಗಿ ನೀರಿನ ಮುಖಾಂತರ ಕೊಟ್ಟಾಗ ಬೇರು ನೀಟಾಗಿ ಅಬ್ಸರ್ವ್ ಮಾಡುತ್ತೆ.
ಓಕೆ. ಇದನ್ನ ಮಾಡಿ ಎಷ್ಟು ವರ್ಷ ಆಯಿತು ಸರ್?
ಸರ್, ಇದನ್ನು ಮಾಡಿ ಐದು ವರ್ಷದ ಮೇಲಾಯಿತು.
ಐದು ವರ್ಷದ ಮೇಲೆ ಆಯಿತು.
ಐದು ವರ್ಷದ ಮೇಲಾಯಿತು.
ಓಕೆ.
ನಾನು ಐದು ವರ್ಷ ಐದು ಆರು ವರ್ಷದಿಂದ ನನ್ನ ತೋಟಕ್ಕೆ ಯಾವುದೂ ಗೊಬ್ಬರ ಕೊಡ್ತಾ ಇಲ್ಲ.
ಓಕೆ.
ನಾ ನೀವು ಇವಾಗ ಗೊಬ್ಬರ ಕೊಟ್ಟರೆ ಹೆಂಗೆ ಕೊಡ್ತೀರಾ? ವರ್ಷಕ್ಕೆ ಎರಡು ಸತಿ ಕೊಡ್ತೀರಾ. ನಾನು ಹಂಗಲ್ಲ, ನನಗೇನು ಕೆಲಸ ಇಲ್ವಲ್ಲ, ನಾನೇನು ಮಾಡ್ತೀನಿ ಅಂದರೆ ವಾರಕ್ಕೊಂದ್ಸತಿ ಗೊಬ್ಬರ ಕೊಡ್ತೀನಿ.
ಹೌದು. ಅಂದರೆ ಇಲ್ಲಿ ತಯಾರಾಗುವಂಥ ಗೊಬ್ಬರನ.
ಇಲ್ಲಿ ಇಲ್ಲಿ ರೆಡಿ ಆಗ್ತಾ ಇರುತ್ತೆ, ವಾರಕ್ಕೊಂದ್ಸತಿ ರೆಡಿ ಆಗುತ್ತೆ ನನಗೆ.
ಓಕೆ. ಹ್ಞೂ.
ವಾರಕ್ಕೊಂದ್ಸತಿ ಒಂದೊಂದು ಗೇಟ್ ವಾಲ್ಗೆ ಇಪ್ಪತ್ತು ಇಪ್ಪತ್ತು ನಿಮಿಷ ಕೊಟ್ಕೊಂಬರ್ತೀನಿ.
ಹ್ಞೂ. ಓಕೆ.
ಅವಾಗ ಏನಾಗುತ್ತೆ ಅಂದರೆ ಗಿಡದ ಸುತ್ತ ನಿಂತ್ಕೊಳುತ್ತೆ ನೀರು, ಗೊಬ್ಬರದ ನೀರು.
ಓಕೆ.
ವಾರಕ್ಕೆ ಸಾಕದು. ಮತ್ತೆ ಇನ್ನೊಂದು ವಾರಕ್ಕೆ ನಾವು ಕೊಡ್ತಾ ಹೋಗ್ತೀವಿ. ನಾವು ಯಾವಾಗ ಈ ರೀತಿ ಕೊಡ್ತೀವೋ ಅದು ಅಷ್ಟು ಗೊಬ್ಬರನೂ ನೀಟಾಗಿ ಗಿಡ ಅಬ್ಸರ್ವ್ ಮಾಡುತ್ತೆ. ಎಷ್ಟೋ ಲಾಟ್ ಎಷ್ಟೆಷ್ಟೋ ಗೊಬ್ಬರ ತಂದು ಹಾಕಿದ್ರು ಗಿಡ ತಗೊಳಲ್ಲ ಅದು. ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ತಗೊಳೋದು.
ಓಕೆ.
ಸುಮ್ಮನೆ ದುಂದು ವೆಚ್ಚ ಮಾಡ್ತೀವಿ ಅಲ್ವರಾ.
ಹ್ಞೂ.
ನಾವು ದುಂದು ಇವಾಗ ಒಂದು ಪುಟ್ಟಿ ಗೊಬ್ಬರನ ಒಂದು ಗಿಡಕ್ಕೆ ಹಾಕೋ ಬದಲು ಇದ್ರಲ್ಲಿ ಕೊಟ್ಟಾಗ ಏನಾಗುತ್ತೆ ಅಂದರೆ ಹತ್ತು ಗಿಡಕ್ಕೆ ಅದೇ ಹೋಗುತ್ತೆ ಅಲ್ವರಾ.
ಹೌದು.
ನೀಟಾಗಿ ಅದಕ್ಕೆ ಎಷ್ಟು ಬೇಕೋ ಪೋಷಕಾಂಶ ಅಷ್ಟು ಮಾಮೂಲಿ ಸಿಕ್ಕೇ ಸಿಗುತ್ತೆ. ಈಚೆ ಕಡೆ ತೊಗೊಂಡೋಗಿ ಎಸೆಯೋದು, ಬೆಂಕಿ ಇಕ್ಕೋದು ಇದೆಲ್ಲ ಮಾಡಿದಾಗ ನಮ್ಮಲ್ಲಿರೋ ವೇಸ್ಟೇಜ್ ಎಲ್ಲ ಈಚೆ ಹೋಗುತ್ತೆ, ಬೆಂಕಿ ಇಟ್ಟು ಸುಟ್ಟಾಕ್ತೀವಿ, ಏನೂ ಪ್ರಯೋಜನ ಇಲ್ಲ.
ಹ್ಞೂ.
ಅದನ್ನು ರೀಸೈಕಲ್ ಮಾಡಿದಾಗ ಗೊಬ್ಬರದ್ದು ಸಮಸ್ಯೆ ತಪ್ಪುತ್ತೆ, ಮತ್ತು ಲೇಬರ್ ಸಮಸ್ಯೆನೂ ತಪ್ಪುತ್ತೆ ಅಲ್ವರ.
ಓಕೆ.
ಇವತ್ತು ಎಂಟುನೂರು ರೂಪಾಯಿ ಸರ್ ನಮ್ಮಲ್ಲಿ ಲೇಬರು, ಆಯಿತಾ.
ಹೌದು.
ಆಮೇಲೆ ಗೊಬ್ಬರದ್ದು ಅಷ್ಟೇ ಕಾಸ್ಟ್ ಇರುತ್ತೆ. ಅವರು ಒನ್ ಟೆನ್ ವೀಲ್ನಲ್ಲಿ ಗೊಬ್ಬರ ತಂದರೆ ನಾವು ಎಷ್ಟು ಕೊಡ್ತೀವಿ ಹೇಳ್ರಿ ಗೊಬ್ಬರ? ಒಂದೊಂದು ಪುಟ್ಟಿ ಕೊಡ್ತೀವಿ ಆಯಿತಾ.
ಹೌದು.
ಆಮೇಲೆ ಆರ್ಗಾನಿಕ್ ಅಂತೇಳಿ ಗೋರ್ಮೆಂಟ್ ಗೊಬ್ಬರ ತಂದು ಹಾಕ್ತೀವಿ, ಭೂಮಿ ಎಲ್ಲ ಬರ್ಡ್ ಮಾಡ್ತೀವಿ. ನಾವು ಹಿಂಗೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಭೂಮಿನೂ ಫಲವತ್ತಾಗಿರುತ್ತೆ, ಎರೆಹುಳನೂ ರಿಚ್ ಆಗುತ್ತೆ ಭೂಮಿಲಿ.
ಓಕೆ.
ಎರೆಹುಳನೂ ಜಾಸ್ತಿ ಆದಂಗೆ ಆದಂಗೆ ಗೊಬ್ಬರನೂ ಚೆನ್ನಾಗಿ ಗಿಡನೂ ಅಬ್ಸರ್ವ್ ಮಾಡುತ್ತೆ, ಮತ್ತು ನೀರು ನೀಟಾಗಿ ಭೂಮಿ ಒಳಗಡೆ ಇಂಗುತ್ತೆ.
ಓಕೆ.
ಅವಾಗ ಏನಾಗುತ್ತೆ ಅಂದರೆ ನೀರಿನ ಮಟ್ಟನೂ ನಮಗೆ ಸುಧಾರಣೆ ಇರುತ್ತೆ.
ಎಸ್.
ಹಾಗಾಗಿ ನಾವು ಗೇಮೆ ಮತ್ತು ಗೊಬ್ಬರದ್ದು ಯಾವುದೂ ಸಮಸ್ಯೆ ಇಲ್ಲ. ಲೇಬರ್ ಸಮಸ್ಯೆ ಅಂತೂ ಇಲ್ಲವೇ ಇಲ್ಲ ನಮಗೆ.
ಇಲ್ಲೇ ಬರೀಬೇಕಿಲ್ವಲ್ಲ.
ಬರೋದೇನಿರುತ್ತೋ ಅದನ್ನು ಕಿತ್ಕೊಳೋದು,
ಅಂದರೆ ನೀವು ಕಾಯಿ ಕೊಯ್ಯೋವಾಗ ಮಾತ್ರ ನಿಮ್ಗೆ ಯಾವಾಗ ಇದು ಅದು ಆಗುತ್ತೆ.
ನಾವು ಕಾಯಿ ಕುಯ್ಯೋದಷ್ಟೇ ನಮ್ಮ ಕೆಲಸ. ನೋಡಿ ಎರೆಹುಳ ನೋಡ್ರಿ ಇಲ್ಲಿ.
ಓಕೆ ಸರ್, ಇದರಲ್ಲಿ ನನಗೆ ಈ ತೊಟ್ಟಿ ಇದೇನು ಗುಂಡಿ ಕೃಷಿ ಹೊಂಡ ಇದನ್ನು ನೀವು ಯಾವ ರೀತಿ ಕೆಳಗೆ ಬೇಸಲ್ಲಿ ಏನು ಹಾಕಿದ್ದೀರಾ?
ಹಾಂ ಸರ್, ಹಾಂ ಹೌದು ಸರ್. ಅದು ಈಗ ಏನಾಗುತ್ತೆ ಅಂದರೆ, ನೀವು ನಾನು ಏನೋ ಹೇಳಿರ್ತೀನಿ, ಈಗ ಕೆಲವರು ರೈತರು ಏನು ಮಾಡಿದ್ದಾರೆ ಅಂದರೆ ಇದರಲ್ಲಿ ನೋಡ್ಕೊಂಡೋಗಿ ನೋಡಿಲ್ಲ ಏನಿಲ್ಲ, ಸುಮ್ಮನೆ ನನ್ನ ವೀಡಿಯೋ ನೋಡ್ತಾರೆ, ವೀಡಿಯೋ ನೋಡಿಬಿಟ್ಟು ಅವರೇ ಮಾಡಿರ್ತಾರೆ.
ಹಾಂ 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 ಹಾಂ
ಆಮೇಲೆ ನನಗೆ ಫೋನ್ ಮಾಡ್ತಾರೆ, ಸರ್ ನೀವು ಮಾಡ್ದಾಗ ಮಾಡಿದ್ದೀನಿ, ಗೊಬ್ಬರ ಬರ್ತಾ ಇಲ್ಲ, ಈ ಥರ ಎಲ್ಲ ಸಮಸ್ಯೆ ಹೇಳ್ತಾರೆ. ಆಮೇಲೆ ಅವರು ಈಗ ಇದನ್ನು ಮಾಡ್ಬೇಕಾದ್ರೆ ಕಮ್ಮಿ ಅಂದರೆ ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ ಖರ್ಚು ಬರುತ್ತೆ.
ಓಕೆ.
ಅವ್ರೇನು ಮಾಡ್ತಾರೆ, ಅವು ಇಲ್ಲಿ ಬಂದು ನೋಡೋ ಅಷ್ಟು ಪೇಷನ್ಸ್ ಇರಲ್ಲ. ಅದಕ್ಕೆ ನಾನು ಯಾರಿಗೂ ಏನು ವೀಡಿಯೋದಲ್ಲಿ ಇದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೋಗಲ್ಲ. ಯಾಕೆಂದರೆ ಇದನ್ನು ನಾನು ಮಾಡ್ಬೇಕಾದ್ರೆ ಸುಮಾರು ತಲೆ ಕೆಡ್ಸ್ಕೊಂಡು ಮಾಡಿದ್ದೀನಿ. ಈಗ ಅವ್ರೇನು ಮಾಡ್ತಾರೆ ಅಂದರೆ ಬೇಕಾಬಿಟ್ಟಿ ನೋಡ್ತಾರೆ, ನೋಡ್ಬಿಟ್ಟು ಅವರೇ ಮಾಡ್ತಾರೆ.
ಹ್ಞೂ ಹೌದು.
ಮಾಡಿದಾಗ ಏನಾಗುತ್ತೆ ಅಂದರೆ ಫೇಲ್ ಆಗ್ತಾರೆ. ಮತ್ತೆ ಇದನ್ನೆಲ್ಲ ತೆಗೆದು ನೀಟ್ ಮಾಡ್ಬೇಕಾದ್ರೆ ಟಾರ್ಪಾಲ್ ಡ್ಯಾಮೇಜ್ ಆಗುತ್ತೆ.
ಹ್ಞೂ
ಇಪ್ಪತ್ತೆರಡು ಸಾವಿರ ರೂಪಾಯಿ ಟಾರ್ಪಾಲ್ ಆಗುತ್ತೆ ಇದು, ಆಯಿತಾ.
ಹೌದು, ಆಗತ್ತೆ.
ಇವೆಲ್ಲ ಮೆಟೀರಿಯಲ್ ಕಾಸ್ಟ್ ಎಲ್ಲ ಸೇರಿ ಎಪ್ಪತ್ತೈದು ಸಾವಿರ ರೂಪಾಯಿ, ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರ ಖರ್ಚು ಬರುತ್ತೆ. ಅವ್ರು ಮಾಡಿದಾಗ ಬರಲಿಲ್ಲ ಅಂದರೆ ಮತ್ತೆ ಇಲ್ಲಿಗೆ ಬರ್ತಾರೆ. ಅದಕ್ಕೆ ನಾವು ಅದೇನೇನು ಹೇಳೋಕ್ಕಾಗಲ್ಲ.
<laughs>
ಯಾಕೆ ಅಂದರೆ ಹೇಳಿದ್ರೆ ಏನಾಗುತ್ತೆ ಅಂದರೆ ಅವ್ರೇನೋ ಮಾಡಿರ್ತಾರೆ, ಪಾಪ ಸುಮ್ಮನೆ ವೇಸ್ಟ್ ಆಗುತ್ತೆ.
ಓಕೆ
ಬಂದು ನೋಡಲಿ, ನಾನು ಅವ್ರಿಗೆ ಮಾಹಿತಿ ಕೊಡ್ತೀನಿ, ನಾನು ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ಕೊಟ್ಟು ಕಳಿಸ್ಕೊಡ್ತೀನಿ.
ಓಕೆ. ಅಂದರೆ ಇದು ನಮ್ಮ ರೈತರ ಮೇಲಿನ ಕನ್ಸರ್ನ್ ಇಟ್ಕೊಂಡೆ ಪ್ರದೀಪ್ ಸರ್ ಹೇಳ್ತಾ ಇರೋದು.
ಹಾಂ
ಯಾಕೆ ಅಂತ ಹೇಳಿದ್ರೆ ಈಗ ಸುಮ್ಮನೆ ವಿಡಿಯೋ ನೋಡ್ಕೊಂಡು ನೀವು ಮಾಡೋ ಮೆಥಡು ಅದಕ್ಕೊಂದು ಏನಿಲ್ಲ ಅಂತ ಹೇಳಿದ್ರು ಈಗಿನ ಕಾಸ್ಟಲ್ಲಿ ಒಂದು ಲಕ್ಷ ರೂಪಾಯಿ ಆಗುತ್ತೆ ಈ ಮೆಥಡ್ ಮಾಡಬೇಕು ಅಂತ ಹೇಳಿದ್ರೆ.
ಹಾಂ ಹೌದೌದೌದು ಹೌದೌದು
ಅದನ್ನ ಹಾಳು ಮಾಡ್ಕೊಳ್ಳೋದು ಬೇಡ.
ಹಾಂ
ಸಪೋಸ್ ನೀವೇ ಒಂದು ಐನೂರು ಸಾವಿರನ ಖರ್ಚು ಮಾಡ್ಕೊಂಡು ಇಲ್ಲಿಗೆ ಬಂದು ತೋಟ ವಿಸಿಟ್ ಮಾಡಿ ಅವ್ರು ಯಾವ ರೀತಿ ಮೆಥಡ್ ಮಾಡಿದ್ದಾರೆ ಅಂತ ನೋಡ್ಕೊಂಡು ಮಾಡಿದ್ರೆ.
ಬಂದರೆ ಹೌದು. ಆಮೇಲೆ ಅವ್ರಿಗೆ ತೋಟ ನೋಡ್ದಂಗೆ ಹೋಗುತ್ತೆ.
ಹೌದು
ಸರ್ ವಿಡಿಯೋ ನೋಡಿ ಮಾಡೋದ್ರಲ್ಲಿ ಏನು ಪ್ರಯೋಜನ ಇಲ್ಲ, ಬಂದು ತೋಟನೂ ನೋಡಬೇಕು, ಅವ್ರಿಗೂ ಕಂಫರ್ಟಬಲ್ ಅನಿಸುತ್ತೆ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಸರ್. ಹೌದು.
ನೋ ನೋಡಿದಾಗ ಏನಾಗುತ್ತೆ ಅಂದರೆ ಅವ್ರಿಗೆ ಮಾಡಿದ್ರೆ ಅನುಕೂಲ ಐತೆ, ಮಾಡ್ಬೋದು, ಮುಂದೆ ಫ್ಯೂಚರ್ಗಾದ್ರೂ ಇದು ಮಾಡಲೇಬೇಕು.
ಓಕೆ. ಹಾಂ
ಆಮೇಲೆ ಇನ್ನೊಂದೇನು ಗೊತ್ತಾ ಸರ್, ಈಗ ಗೌರ್ಮೆಂಟ್ ಗೊಬ್ಬರ ಸರ್ ಅವ್ರದ್ದೇನು ಗೊತ್ತಾ, ಇದ್ರೆ ನಾವು ನ್ಯಾಚುರಲಾಗಿ ಮಾಡಬೇಕಾದ್ರೆ ಸ್ವಲ್ಪ ರಿಸ್ಕ್ ಇರುತ್ತೆ, ಇಲ್ಲ ಅಂತಲ್ಲ.
ಓಕೆ.
ಈಗ ಗೌರ್ಮೆಂಟ್ ಗೊಬ್ಬರ ತರ್ತಾರೆ, ಗಿಡಕ್ಕೆ ಎರಡು ಕೆ ಜಿ ಹಾಕ್ತಾರೆ, ಆರಾಮಾಗಿ ಲೈಫ್ ಲೀಡ್ ಮಾಡ್ತಾರೆ. ಅದಲ್ಲ, ನಮ್ಮ ಭೂಮಿ ಫಲವತ್ತಾಗಿ ನಾವು ಮುಂದಿನ ಪೀಳಿಗೆ ಕೊಡೋದೇನೂ ಇಲ್ಲ.
ಹಾಂ
ಭೂಮಿ ಫಲವತ್ತಾಗಿದ್ದರೆ ಅವ್ರ ಮುಂದಿನ ಪೀಳಿಗೆಯವರು ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ ಅಲ್ವರಾ.
ತಗೋಬೋದು ಹಂಡ್ರೆಡ್ ಪರ್ಸೆಂಟ್ ಸರ್. ಹೌದು
ನಾವು ಆರ್ಗ್ಯಾನಿಕ್ ಎಲ್ಲ ಬಿಟ್ಬಿಡ್ಬೇಕು, ನ್ಯಾಚುರಲ್ ಫಾರ್ಮಿಂಗ್ ಬರಬೇಕು.
ಹೌದು.
ಕೆಮಿಕಲ್ ಎಲ್ಲ ಬಿಟ್ಟು ಯಾವಾಗ ನ್ಯಾಚುರಲ್ ಫಾರ್ಮಿಂಗ್ ಬರ್ತೀವೋ ಆವಾಗ ನಮಗೆ ಎರಡು ಕಾಸು ದುಡ್ಡು ಉಳಿಯುತ್ತೆ, ಮತ್ತು ನಮ್ಮ ಜೀವನನೂ ಚೆನ್ನಾಗಿರುತ್ತೆ, ಭೂಮಿನೂ ಹಾಳಾಗಲ್ಲ.
ಹ್ಞೂ
ಮುಂದಿನ ಪೀಳಿಗೆಗೆ ಅಂತೇಳಿ ಭೂಮಿ ಬಿಟ್ಟಿರ್ತೀವಿ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಸರ್.
ನೋಡಿ ಇದರಲ್ಲಿ ಎರೆಹುಳ ನೋಡಿ ಇಲ್ಲಿ.
ಹ್ಞೂ ಓಕೆ.
ವಾ, ಏನು ಸರ್?
ನೋಡಿ ಸರ್ ಎರೆಹುಳ ಇದು ನೀರಲ್ಲಿ, ನೀರಿನ ಮೇಲ್ಗಡೆ ನೋಡ್ರಿ.
<laughs> ಓಹೋ ಹೋ, ಹಾವುಗಳಿದ್ದಂಗಿದೆ.
ಹಾಂ, ಪೂರ್ತಿ.
ಹಾಂ, ಹೌದು.
ಈ ಎರೆಹುಳಕ್ಕೆ ಏನೂ ಇಲ್ಲ ಸರ್, ನಮ್ಮಲ್ಲಿರೋ ವೇಸ್ಟೇಜ್ ಕೊಡ್ತಾ ಹೋದರೆ ಆಟೋಮೆಟಿಕ್ಕಾಗಿ ಅವು ಗೊಬ್ಬರ ಮಾಡ್ತಾ ಇರ್ತವೆ.
ಸೊ ಹಾಂ ಹಾಂ ಓಕೆ
ನಮಗೆ ಎಷ್ಟು ಬೇಕೋ ಅಷ್ಟು ಗೊಬ್ಬರ ರೆಡಿ ಆಗ್ತಾನೇ ಇರುತ್ತೆ. ನೋಡಿ, ಇನ್ನೂ ಮಸ್ತಾಗಿದೆ ಎಲ್ಲ ಕಡೆ ಸರ್.
ಓಕೆ
ಇದು ಪೂರ್ತಿ ಏನಾಯಿತು, ಇದು ಪೂರ್ತಿ ಹ್ಞೂ ಎಲ್ಲ ಕಡೆನೂ ಇದೆ.
ಆಲ್ಮೋಸ್ಟ್ ಫುಲ್ ಎಲ್ಲ ಇದೆ ಹಂಡ್ರೆಡ್ ಪರ್ಸೆಂಟ್ ಸರ್. ಓಕೆ.
ಆರು ಕೆ ಜಿ ಎರೆಹುಳ ಬಿಟ್ಟಿದೆ ಇದಕ್ಕೆ.
ಹಾಂ,
ಇವತ್ತು ಎಷ್ಟು ಕೆ ಜಿ ಆಯಿತೋ ಲೆಕ್ಕಕ್ಕೆ ಇಲ್ಲ, ಎಲ್ಲ ಕಡೆನೂ ಇದೆ.
ನೀವು ಅಂದರೆ ಒಂದು ಐದು ವರ್ಷದ ಹಿಂದೆ ಆರು ಕೆ ಜಿ ಬಿಟ್ಟಿರೋದು.
ಹಾಂ, ಆರು ಕೆ ಜಿ ಬಿಟ್ಟಿದ್ದೆ, ಇವತ್ತು ಎಷ್ಟು ಕೆ ಜಿ ಐತೋ ಇದ್ರಲ್ಲಿ ಲೆಕ್ಕಕ್ಕಿಲ್ಲ.
ಹಾಂ ಹಾಂ
ಅಂದರೆ ಇದಕ್ಕೆ ಊಟ ಕೊಡಬೇಕು. ಇದು ಫ್ರೀ ಆಫ್ ಕಾಸ್ಟಲ್ಲಿ ಗೊಬ್ಬರ ಮಾಡುತ್ತೆ ನಮಗೆ.
ಓಕೆ.
ನಮಗೆ ಈ ಗೊಬ್ಬರ ಈಗ ಎರೆಜಲ ಬಂದುಬಿಟ್ಟು ಸರ್ ಮಾರ್ಕೆಟಲ್ಲಿ ಎಂಬತ್ತು ರೂಪಾಯಿ ಲೀಟ್ರ್ ಇದೆ.
ಹೌದು ಹೌದು,
ಈಗ ನೋಡಿದ್ರಲ್ಲ, ಇದರಲ್ಲಿ ಕಮ್ಮಿ ಅಂದ್ರೂ ಒಂದು ಎರಡು ಸಾವಿರ ಲೀಟ್ರ್ ಇರಬೇಕೇನೋ ಅನಿಸುತ್ತೆ ಅಂದಾಜು,
ಜಾಸ್ತಿ ಇರುತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್.
ಅಲ್ವರಾ?
ಓಕೆ.
ಅಲ್ಲಿಗೆ ಕನ್ವರ್ಟ್ ಮಾಡ್ಕೊಳ್ರಿ ನೀವು. ಎಂಬತ್ತು ರೂಪಾಯಿ ಪ್ಲಸ್ ಇಂಟು ಎರಡು ಸಾವಿರ ಎಷ್ಟಾಯಿತು ಅಲ್ವರಾ?
ಹಾಂ, ಓಕೆ. ಪ್ಲಸ್ ಈಗ ಇಷ್ಟು ಮಾಡಿದಿರಲ್ಲ, ಈ ಇದರಿಂದ ಎಷ್ಟು ಎಕರೆಗೆ ಆಗುವಷ್ಟು ಇದನ್ನ ಮಾಡ್ಬೋದು?
ಹಾಂ ಸರ್, ಇದರಲ್ಲಿ ಹೇಳಿದ್ನಲ್ಲ, ನಾನು ವಾರಕ್ಕೊಂದ್ಸತಿ ಗೊಬ್ಬರ ಕೊಡ್ತೀನಿ.
ಹಾಂ, ಇನ್ನು ನಿಮ್ಗೆ ಎಕ್ಸಸ್ಸೇ ಆಗ್ತಾ ಇದೆ ಈಗ.
ಅಂದರೆ ಐದು ಎಕ್ಸೆಸ್ ಆಗಿ ಕೊಡ್ತಾ ಇದ್ದೀನಿ.
ಓಕೆ
ಐದು ಎಕರೆಗೆ ಎಕ್ಸೆಸ್ ಆಗಿ ಆಗ್ತಾ ಇದು ಗೊಬ್ಬರ ನನಗೆ, ಅರ್ಥ ಆಯ್ತಾ?
ಓಕೆ, ಹಂಡ್ರೆಡ್ ಪರ್ಸೆಂಟು.
ತುಂಬ ಚೆನ್ನಾಗಿದೆ. ಈ ಥರ ರೈತರು ಮಾಡ್ಕೊಂಡು ಹೋಗ್ಬಿಟ್ರೆ ಯಾರಿಗೂ ಕೈ ಮುಗಿಯೋ ಅವಶ್ಯಕತೆನೇ ಇಲ್ಲ.
ಹಾಂ
ನನಗೆ ಯೂರಿಯಾ ಸಿಗಲಿಲ್ಲ, ನಂಗೆ ಡಿ ಎ ಪಿ ಸಿಗಲಿಲ್ಲ, ನನಗೆ ಪೊಟ್ಯಾಶ್ ಸಿಗಲಿಲ್ಲ, ಅದು ಸಿಗಲಿಲ್ಲ, ಇದು ಸಿಗಲಿಲ್ಲ ಅಂತ ಸ್ಟ್ರೈಕ್ ಮಾಡ್ಕೊಂಡು ಗಲಾಟೆ ಮಾಡೋ ಸಮಸ್ಯೆನೇ ಇಲ್ಲ.
ಹಾಂ, ಓಕೆ.
ಆಮೇಲೆ ಖರ್ಚಿಲ್ಲ. ನಮ್ಮಲ್ಲಿರೋ ವೇಸ್ಟೇಜನ್ನು ತೊಗೊಂಡು ನಾವು ಮಾಡ್ಕೊಂಡ್ರೆ ಏನು ಒಂದು ರೂಪಾಯಿ ಖರ್ಚಿಲ್ಲ.
ಅದಕ್ಕೆ ಸ್ವಲ್ಪ ಸಗಣಿ ಹಾಂ ಒಂದು ಹಸು ಆದರೂ ಆಗತ್ತೆ.
ಹಾಂ, ಸಗಣಿ ಅದೇ ಒಂದು ಹಸು ಆದರೆ ಸಾಕು ನಮಗೆ. ಒಂದು ಹಸು, ಇದಕ್ಕೆ ಒಂದು ಹಸು. ಆಮೇಲೆ ಇದಕ್ಕೆ ಜೀವಾಮೃತನೂ ಇದಕ್ಕೆ ಮಾಡ್ತೀನಿ.
ಓಕೆ, ಇದಕ್ಕೆ ಹಾಕ್ಬಿಡ್ತೀರಾ?
ಎಲ್ಲ ಪ್ರತಿಯೊಂದು ವೇಸ್ಟ್ ಡಿಕಂಪೋಸರ್ ಏನು ಸಿಗುತ್ತೋ ಅದು ಇದಕ್ಕೆ ಹಾಕ್ತೀನಿ.
ಹಾಂ, ಹ್ಞೂ,
ಎಲ್ಲ ಇದಕ್ಕೆ ಹಾಕಿ ಇದರಿಂದನೇ ಡ್ರಿಪ್ಪಿಗೆ ಕೊಡ್ತೀನಿ. ಈಗ ಸರ್ ನಾವು ಮೇಯ್ನು ರೈತರಿಗೆ, ರೈತರೇ ಅಲ್ಲ ಯಾರನ್ನೇ ಆಗಿರಲಿ, ಸ್ವಲ್ಪ ಮೈ ನೋವಾಯಿತು ಅಂದರೆ ಅದು ಬಿಟ್ಬಿಡ್ತೀವಿ.
ಓಕೆ.
ಯಾಕೆಂದರೆ ನಾನು ಮೊದಲು ಜೀವಾಮೃತ ಮಾಡ್ತಿದ್ದೆ, ಗಿಡ ಗಿಡಕ್ಕೂ ಉಯ್ಬೇಕಾಯಿತು, ಆಗ್ತಾ ಇರಲಿಲ್ಲ.
ಹಾಂ,
ಒಂದೆರಡು ವರ್ಷ ಮಾಡಿದೆ, ಆಗಲಿಲ್ಲ, ಬಿಟ್ಬಿಟ್ಟೆ.
ಈಗ ಸ್ಟಾರ್ಟಿಂಗಲ್ಲಿ ನಾನು ಇದಕ್ಕೆ ತೋಟಕ್ಕೆ ಬಂದಾಗ ನೀವಂದರೆ ಏ ಎರೆ ಗೊಬ್ಬರನು ನಾವು ಡ್ರಿಪ್ಪಲ್ಲೇ ಕೊಡ್ತೀವಿ ಅಂತ.
ಹಾಂ ಹಾಂ
ನನಗೆ ಫಸ್ಟ್ ನನ್ನ ಮೈಂಡಲ್ಲಿ ಬಂದಿದ್ದು ಅಂದರೆ ಅದು ಹೆಂಗೆ ಎರೆ ಗೊಬ್ಬರ ಬಂದು ಇದಿರತ್ತೆ, ಡ್ರಿಪ್ಪಲ್ಲಿ ಹೆಂಗೆ ಕೊಡೋಕ್ಕಾಗತ್ತೆ ಅಂತ ನನಗೊಂದು ಡೌಟ್ ಬಂತು.
ಹಾಂ ಸರ್, ಇದೇನು ಗೊತ್ತಾ, ಇದು ಈ ಎರೆಹುಳ ಏನಾಗುತ್ತೆ ಅಂದರೆ, ಇದು ಪುಡಿ ಮಾಡಿದೆಯಲ್ಲ, ಇದು ಎರೆಗೊಬ್ಬರ.
ಹಾಂ, ಓಕೆ, ಹೌದು.
ಇದು ನೋಡ್ರಿ, ಇದು ಎರೆಗೊಬ್ಬರ ಅಲ್ವಾ? ಇದು ಎಷ್ಟು ನೀಟಾಗಿ ತೆಳ್ಳಗಿದೆ ನೋಡ್ರಿ, ಪೂರ್ತಿ ಇದು ಗಂಧ ಇದ್ದಂಗೆ ಐತೆ ನೋಡಿ ಸರ್.
ಹಾಂ ಹಾಂ, ಓಕೆ.
ಇದು ಗೊಬ್ಬರ. ಈಗ ನಾವು ಸಗಣಿ ಹಾಕಿದಾಗ ಇಷ್ಟು ತೆಳ್ಳಗೆ ಆಗೋದಲ್ಲ, ಇದು ಎರೆಹುಳ ತಿಂದ್ಬಿಟ್ಟು ಇಷ್ಟು ತೆಳ್ಳಗೆ ಮಾಡಿರುತ್ತೆ.
ಹಾಂ,
ಇದೇನಾಗುತ್ತೆ ಅಂದರೆ ನೀರಲ್ಲಿ ನೆಂದಿದ ತಕ್ಷಣ ಇದು ಫುಲ್ಲು ಕರ್ಗೋಗುತ್ತೆ.
ಓಕೆ. ಅಂದರೆ ಈಗ ಅದಕ್ಕೆ ನೀವು ನೀರು ರೆಗ್ಯುಲರ್ ಆಗಿ ಇಲ್ಲಿ ಇದು ಹೋಗ್ತಾ ಇರುತ್ತೆ.
ಹಾಂ, ಇಲ್ಲಿ ಕೊಟ್ಟಾಗ ಏನಾಗುತ್ತೆ ಅಂದರೆ ಈ ಗೊಬ್ಬರನೂ ಪೂರ್ತಿ ಕರ್ಗೋಗುತ್ತೆ ನೋಡಿ.
ಓಕೆ,
ಈಗ ಇಲ್ಲಿ ನೀರು ಬರ್ತಾ ಇದೆಯಲ್ಲ,
ಹೌದು.
ಹಾಂ, ಕರೆಕ್ಟು, ಹೌದು.
ನೋಡಿ, ಪೂರ್ತಿ ಕರಗಿಬಿಡ್ತಿದ್ದು.
ಹಾಂ ಹಾಂ ಓಕೆ.
ಇದರಲ್ಲಿ ಏನೂ ಇಲ್ವೇ ಇಲ್ಲ. ಏನಿದೆ ಸರ್ ಇದರಲ್ಲಿ? ಏನೂ ಇಲ್ಲ, ಇದರಲ್ಲಿ ಗಲೀಜೇ ಇಲ್ಲ.
ಹಾಂ,
ಇಷ್ಟನ್ನು ಡ್ರಿಪ್ಪಲ್ಲಿ ಹೋಗ್ಬಿಡುತ್ತೆ ನೆನ್ಕೊಂಡು.
ಅಂದರೆ ಈಗ ಇಲ್ಲಿರೋದೆಲ್ಲ ನೀರಾಗಿ ಆ ಇದ್ರ ಹತ್ರ ಬರುತ್ತೆ.
ಹಾಂ, ಇಲ್ಲ ಸರ್, ಇದು ಏನು ಲೆವೆಲ್ ಅಲ್ಲಿ ಏನು ಲೆವೆಲ್ ಇರುತ್ತೋ ಆ ಲೆವೆಲಲ್ಲಿ ಇದರಲ್ಲಿ ಐತಿ.
ನೀವೇನಾದ್ರು ಹಾಕಂದ್ರೆ ಹಾಂ ನೀರಿದೆ ಆ ಲೆವೆಲ್ ತನಕ ಇರುತ್ತೆ.
ಈಗ ನೀರಿದೆ, ಈಗ ನೀರಿರುತ್ತೆ ಈಗ, ಆಯಿತಾ?
ಓಕೆ
ಇದು ಪೂರ್ತಿ ಹಿಂಗೆ ಕರಗಿದ್ದು ಏನಾಗುತ್ತೆ ಅಂದರೆ ಡ್ರಿಪ್ಪಲ್ಲಿ ಹೊರ್ಟೋಗ್ಬಿಡುತ್ತೆ.
ಓಕೆ. ಈಗ ಆ ಎರಡು ರಿಂಗಿಗೆ ಎಂಟು ಎರಡೆರಡು ಅಡಿ ಎರಡು ಅಡಿ ಅಗಲ ಇರೋ ರಿಂಗು ಟೋಟಲ್ ಹದಿನಾರು ಅಡಿ ಇದೆ ಡೆಪ್ತ್ ತನಕ.
ಹಾಂ, ಹದಿನಾರು ಅಡಿ ಇದೆ ಸರ್. ಹಾಂ,
ಈಗ ಎರಡು ಮೋಟ್ರ್ ಹಾಕಿದ್ದೀರಲ್ಲ, ಎಷ್ಟು?
ಹೌದು ಸರ್, ಎರಡು ಹಾಕಿದ್ದೀನಿ ಸರ್. ಎರಡು ಬೇಕಿಲ್ಲ, ನಾನು ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಒಂದು ಸತಿ ಮಾಡಿದ್ಮೇಲೆ ಇದನ್ನು ತೆಗಿಯೋಕೆ ಬರೋಲ್ಲ.
ಹಾಂ
ಇದನ್ನು ತೆಗೆದ್ರೆ ಸುಮ್ಮನೆ ಎಲ್ಲ ಖರ್ಚು ವೇಸ್ಟು.
ಹಾಂ ಓಕೆ,
ಅದಕ್ಕೋಸ್ಕರ ನಾನೇನು ಮಾಡಿದೆ, ಎರಡು ಮಾಡ್ಕೊಂಡೆ, ಒಂದಾದರೆ ಸಾಕು, ಒಂದಾದರೆ ಸಾಕು ಸರ್.
ಒಂದು ಮೋಟ್ರ್ ಆದರೆ ಸಾಕು. ಎಷ್ಟು ಎಚ್ ಪಿ ಮೋಟ್ರ್ ಇದೆ ಅದು?
ಮೂರು ಎಚ್ ಪಿ ಇಟ್ಟಿದ್ದೀನಿ.
ಅಂದರೆ ನಾರ್ಮಲ್ಲು ಇವು ಬೋರ್ಗೆ ಬಿಡೋವಂಥದ್ದು?
ಇಲ್ಲ ಇಲ್ಲ, ಸಂಪ್ಗೆ ಹಾಕ್ತೀವಲ್ಲ ಮೋಟ್ರು, ಅದನ್ನೇ ಇಷ್ಟ ಇಷ್ಟಪ್ಪ ಇಷ್ಟುದ್ದ ಬರುತ್ತೆ.
ಓಕೆ.
ಈ ಸಂಪ್ಗೆ ಹಾಕೋ ಮೋಟ್ರು ಮೂರು ಎಚ್ ಪಿ ಇಟ್ಟಿದ್ದೀನಿ.
ಹಾಂ ಹಾಂ ಓಕೆ
ಅದು ಸಿಂಗಲ್ ಫೇಸ್ ಇಟ್ಟಿದ್ದೀನಿ. ಯಾಕೆ ಸಿಂಗಲ್ ಫೇಸ್ ಇಟ್ಟಿದ್ದೀನಿ ಅಂದರೆ, ನನ್ನ ಬೆಳಗ್ಗೆ ಹೊತ್ತು ನನಗೇನೇನೋ ಬೇರೆ ಕೆಲಸ ಇರುತ್ತೆ, ಏನು ಮಾಡೋಕ್ಕಾಗಲ್ಲ.
ಓಕೆ ಓಕೆ ಓಕೆ.
ಸಾಯಂಕಾಲ ಆರು ಗಂಟೆಗೆ ಸಿಂಗಲ್ ಕೊಡ್ತಾನೆ.
ಹಾಂ
ಸಿಂಗಲ್ ಆರು ಗಂಟೆ ಕೊಟ್ಟಾಗ ಒನ್ ಅವರ್ ಕೆಲಸ ನನಗೆ. ಒನ್ ಅವರ್ ನಾನು ಯಾವ ಗೇಟ್ ವಾಲಿಗೆ ನೀರು ಬಿಡಬೇಕೋ ಆ ಗೇಟ್ ವಾಲಿಗೆ ತಿರುಗಿಸ್ಬಿಟ್ಟು ಮೋಟ್ರ್ ಆನ್ ಮಾಡಿಬಿಟ್ರೆ ಡ್ರಿಪ್ಗೆ ಹೋಗ್ತಾ ಇರುತ್ತೆ.
ಹಾಂ, ಅಂದರೆ ಇದು ಅಲ್ಲಿ ಫಿಲ್ಟ್ರ್ ಹಾಕ್ಕೊಂಡಿದ್ದೀರಾ?
ಆಮೇಲೆ ಆಫ್ ಮಾಡ್ಕೊಂಡು ಸೀದಾ ಮನೆಗೆ ಹೋಗೋದು.
ಅಂದರೆ ಈಗ ಫುಲ್ಲು ಇದು ಇದು ಬರುತ್ತಲ್ಲ, ಅಲ್ಲಿ ಫಿಲ್ಟ್ರ್ ಆಗೋ ಮೆಥಡ್ ಬೇರೆ ಹಾಕಿದ್ದೀರಾ ಇದಕ್ಕೆ?
ಫಿಲ್ಟ್ರ್ ಆಗುತ್ತೆ. ಹಾಂ, ಫಿಲ್ಟ್ರಾಗಿ ಹಾಂ ಫಿಲ್ಟ್ರಾಗಿ ನೀಟಾಗಿ ಡ್ರಿಪ್ಗೆ ಹೋಗ್ಬಿಡುತ್ತೆ.
ಓಕೆ. ಹಾಂ
ಅವಾಗ ಏನಾಗುತ್ತೆ ಅಂದರೆ ಲೇಬರ್ ಕಾಸ್ಟ್ ಇರೋಲ್ಲ, ಗೊಬ್ಬರ ಆರಾಮಾಗಿ ವಾರಕ್ಕೊಂದ್ಸತಿ ಗಿಡಕ್ಕೆ ಹೋಗ್ತಾ ಇರುತ್ತೆ ಸರ್.
ಓಕೆ. ಎಷ್ಟೊತ್ತು ಕೊಡ್ತೀರಾ ಸರ್?
ಒಂದೊಂದು ಗೇಟ್ ವಾಲ್ಗೆ ಇಪ್ಪತ್ತು ನಿಮಿಷ ಕೊಡ್ತೀನಿ. ಐನೂರು ಗಿಡಕ್ಕೆ ಒಂದು ಕಾಲು ಗಂಟೆಗೆ ಗೊಬ್ಬರ ಕೊಟ್ಟು ಮುಗಿಸ್ತೀನಿ ವಾರಕ್ಕೊಂದ್ಸತಿ.
ಹಾಂ, ವಾರಕ್ಕೊಂದು ಟೈಮು. ಅಂದರೆ ಇವಾಗ ಹಾಂ ಐದು ಎಕರೆಗೆ ಇವಾಗ ಟೋಟಲ್ ಹೋಗ್ತಾ ಇದೆ ಇಲ್ಲಿಂದ,
ವಾರಕ್ಕೊಂದು ಒಂದು ವಾರ ಮಿಸ್ ಆದ್ರೂ ಇನ್ನೊಂದು ವಾರ ಕೊಟ್ಟೆ ಕೊಡ್ತೀನಿ ನಾನು. ಹಾಂ, ಐದು ಎಕರೆಗೆ ಪೂರ್ತಿ ಇದನ್ನು ಕೊಡ್ತಾ ಹೋಗ್ತೀನಿ.
ಐದು ಎಕರೆಗೆ.
ಐದು ಎಕರೆ ಕೊಡೋದ್ರಿಂದ ಏನಾಗುತ್ತೆ ಅಂದರೆ ಸರ್, ಬೇರೆ ಅಡಿಕೆ ತೋಟಕ್ಕೂ ನಮ್ಮ ಅಡಿಕೆ ತೋಟಕ್ಕೂ ಡಿಫ್ರೆನ್ಸ್ ಐತಿ.
ಓಕೆ.
ನಮ್ಮಲ್ಲಿ ಈಲ್ಡು ಚೆನ್ನಾಗಿ ಬರುತ್ತೆ ಮತ್ತು ಕ್ವಾಲಿಟಿನೂ ಚೆನ್ನಾಗಿರುತ್ತೆ.
ಹ್ಞೂ
ಹೇಳಿದ್ನಲ್ಲ ನಾನು, ಐವತ್ತು ನೂರು ಕೆ ಜಿ ಅಡಿಕೆ ಸುಲಿಸಿ ಬೇಯಿಸಿ ಒಣಗಿಸಿದ್ರೆ ಬೇರೆಯವ್ರದ್ದೆಲ್ಲ ನಲ್ವತ್ತೆರಡು ಕೆ ಜಿ ಬರುತ್ತೆ, ನನ್ನದ್ರಲ್ಲಿ ಐವತ್ತು ಕೆ ಜಿ ಬರುತ್ತೆ.
ಹ್ಞೂ ಓಕೆ
ಚಿಪ್ಪೆ ತೆಳು ಬರುತ್ತೆ, ಉಂಡೆ ದಪ್ಪ ಬರುತ್ತೆ,
ಓಕೆ, ಅಷ್ಟಿದಾಗುತ್ತೆ.
ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ತೂಕನೂ ಚೆನ್ನಾಗಿರುತ್ತೆ.
ಹಾಂ
ಹಂಗಾಗಿ ನಮಗೆ ಲಾಸ್ ಆಗಲ್ಲ.
ಓಕೆ.
ಹ್ಞೂ, ಇಲ್ಲಿ ನೋಡ್ರಿ, ಇವಾಗ ಗೊಬ್ಬರದ ಕಾಸ್ಟ್ ಇಲ್ಲ, ಲೇಬರ್ ಕಾಸ್ಟ್ ಇಲ್ಲ, ಕ್ವಾಲಿಟಿನೂ ಚೆನ್ನಾಗೈತೆ, ತೂಕನೂ ಚೆನ್ನಾಗಿ ಬರುತ್ತೆ, ಎಲ್ಲದರಲ್ಲೂ ಲಾಭನೇ.
ಹ್ಞೂ ಹಾಂ, ಅಂದರೆ ನೀವು one time investment permanent solution ಕಂಡ್ಕೊಬಿಟ್ರಿ.
One time investment sir. Sir ಈಗ ಹೇಳಿದ್ನಲ್ಲ, ಇದನ್ನು ಮಾಡಿರೋದ್ರಿಂದ ನಾನು ಬಂದವ್ರಿಗೆಲ್ಲ ಹೇಳೋದೇನಂದರೆ ಇಪ್ಪತ್ತು ವರ್ಷ ಬಳಕೆ ಬರುತ್ತೆ ಅಂತ ಹೇಳ್ತೀನಿ.
ಹಾಂ ಓಕೆ. ಟಾರ್ಪಲ್ಲು.
ಇಪ್ಪತ್ತಕ್ಕೆ ಜಾಸ್ತಿ ಬರುತ್ತೆ, ಯಾಕೆ ಅಂದರೆ ಬಿಸಿಲಿಗೆ ಯಾವುದು ಒಣಗಲ್ಲ.
ಓಕೆ. ಹ್ಞೂ
ಇದು ನೆರಳು ಬಿದ್ದಾಗ ಟಾರ್ಪಾಲ್ಗೆ ಡ್ಯಾಮೇಜ್ ಯಾವುದು, ಟಾರ್ಪಾಲ್ ಮಾತ್ರ ಯಾವುದೇ ಕಾರಣಕ್ಕೂ ಡ್ಯಾಮೇಜ್ ಆಗೋಲ್ಲ, ಆಯಿತಾ?
ಡ್ಯಾಮೇಜ್ ಆಗಲ್ಲ. ಓಕೆ.
ನೆರಳಲ್ಲಿ ನೆರಳಿರುತ್ತೆ, ನೀಟಾಗಿರುತ್ತೆ. ಐವತ್ತು ವರ್ಷದ ಮೇಲೆ ಬರುತ್ತೆ. ನನಗೆ ಸುಮ್ಮನೆ ಸುಳ್ಳು ಹೇಳ್ಬಾರ್ದು, ಇಪ್ಪತ್ತು ವರ್ಷ ಅಂತ ಹೇಳೋಣ, ಬಂದರೆ ಅವ್ರ ಸಂತೋಷ ಅಲ್ವರ?
ಹ್ಞೂ ಓಕೆ.
ನಂದಾಗಲೇ ಐದು ವರ್ಷ ಆಯ್ತಾ ಬಂತು, ಒಂಚೂರು ಡ್ಯಾಮೇಜ್ ಇಲ್ಲ, ಆಯಿತಾ?
ಹಾಂ ಓಕೆ.
ಇಪ್ಪತ್ತು ವರ್ಷ ಅಂತ ಹೇಳಿ ಕಳಿಸ್ತೀನಿ, ಐವತ್ತು ವರ್ಷದ ಮೇಲೆ ಬರುತ್ತೆ. ಯಾಕೆಂದರೆ ಬಿಸಿಲಲ್ಲಿ ಇಲ್ವಲ್ಲ, ನೆರಳಿರುತ್ತೆ.
ಹಾಂ
ನೆರಳಲ್ಲಿ ಸರ್ ಇವಾಗ ಈ ಕೃಷಿ ಇಲಾಖೆಯವ್ರು ಏನು ಹೇಳ್ತಾರೆ, ಮೂರಡಿ ಮೂರಡಿ ಮಾಡ್ರಿ, ಆ ಎರೆ ಗೊಬ್ಬರ ತೊಗೊಂಡೋಗಿ ಗಿಡಕ್ಕೆ ಹಾಕ್ರಿ ಅಂತಾರೆ.
ಹ್ಞೂ
ಅದು ಮಾ ಆ ಮೂರಡಿ ಮಾಡ್ಬೇಕಾದ್ರೂ ಅಷ್ಟೇ ಖರ್ಚಾಗುತ್ತೆ. ಅದನ್ನು ತೊಗೊಂಡೋಗಿ ಲೇಬರ್ ಕೊಟ್ಟು ಗಿಡಕ್ಕೆ ಹಾಕಬೇಕು.
ಹ್ಞೂ
ಆ ಗಿಡ ಅದನ್ನು ನೀಟಾಗಿ ಅಬ್ಸರ್ವ್ ಮಾಡಬೇಕು. ನೀಟಾಗಿ ಅಬ್ಸರ್ವ್ ಮಾಡಬೇಕು ಅಂದರೆ ಅದ್ರ ಮೇಲೆ ನೀರು ಬೀಳಬೇಕು.
ಹೌದು.
ನೀರು ಬೀಳಲಿಲ್ಲ ಅಂದರೆ ಅದು ಕರಗಲ್ಲ, ಆಮೇಲೆ ಹಾಕಿದ್ದು ವೇಸ್ಟ್ ಆಗುತ್ತೆ.
ಹಾಂ.
ಇದೇನಾಗುತ್ತೆ ಅಂದರೆ ನೀಟಾಗಿ ಗ್ಲೂಕೋಸ್ ಹಾಕ್ದಂಗೆ ಮನುಷ್ಯಂಗೆ ನೀಟಾಗಿ ಭೂಮಿಗೆ ಹೋಗುತ್ತೆ. ಕೊಟ್ಟಿದ್ದ ಅರ್ಧ ಗಂಟೆಗೆಲ್ಲ ಭೂಮಿ ಹಿಂಗ್ಬಿಡುತ್ತೆ.
ಓಕೆ.
ಅದು ನೀಟಾಗಿ ಬೇರೆ ಅಬ್ಸರ್ವ್ ಮಾಡುತ್ತೆ.
ಹ್ಞೂ.
ಇಷ್ಟು ಕೆಲಸ ಮಾಡಿದ್ರೆ ಸಾಕು, ಇನ್ನೇನು ಬೇಕಾಗೇ ಇಲ್ಲ.
ಓಕೆ.
ಲೇಬರ್ ಸಮಸ್ಯೆನೇ ಅನ್ನೋದೇ ಇರಲ್ಲ, ಗೊಬ್ಬರ ಸಮಸ್ಯೆನೂ ಇರಲ್ಲ.
ಓಕೆ. ಒನ್ ಟೈಮು ನೀವು ಒಂದು ಐವತ್ತರಿಂದ ಅರವತ್ತು ಸಾವಿರ ಇನ್ವೆಸ್ಟ್ ಮಾಡಿದ್ರೆ ಪರ್ಮನೆಂಟ್ ಸೊಲ್ಯೂಷನ್ನು.
ಹಾಂ, ಈಗ ಐ ಐದು ಎಕರೆಗೆ ಗೊಬ್ಬರ ಹಾಕ್ಬೇಕಾದ್ರೆ ನಾವು ಕಮ್ಮಿ ಅಂದ್ರೂ ಮೂರು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಗೊಬ್ಬರಕ್ಕೆ, ಅಲ್ವಾ ಸರ್?
ಓಕೆ. ಹೌದು. ಓಕೆ.
ಮೂರು ಲಕ್ಷ ರೂಪಾಯಿ ನಮಗೆ ಸೇವ್ ಆಗುತ್ತೆ.
ಹಾಂ.
ಆಮೇಲೆ ಇದು ಹೆಂಗೆ ಅಂದರೆ ನೀಟಾಗಿ ಈ ಗೊಬ್ಬರ ಕೊಡೋದ್ರಿಂದ ಭೂಮಿನೂ ಕೆಡಲ್ಲ, ಭೂಮಿನೂ ಚೆನ್ನಾಗಿರುತ್ತೆ, ಮತ್ತು ಗಿಡನೂ ಹೆಲ್ದಿ ಆಗಿರುತ್ತೆ, ರೋಗ ಬರಲ್ಲ.
ಹ್ಞೂ. ಹ್ಞೂ. ಓಕೆ.
ಹಂಗಾಗಿ ತುಂಬ ಚೆನ್ನಾಗಿರುತ್ತೆ, ಮಾಡ್ಬೋದು.
ಓಕೆ ಸರ್, ಅಂದರೆ ಈಗ ನೀವು ಈ ಗೊಬ್ಬರ ಯಾವ ರೀತಿ ಕೊಡ್ತೀರಾ ಅಂತ ಹೇಳಿದ್ರೆ, ಇಲ್ಲಿ ಏನು ನೀರು ಇದಾಗಿದೆ ಅದನ್ನು ಮಾತ್ರ ಅಟ್ ಎ ಟೈಮ್ ಡ್ರಿಪ್ಗೆ ಇದು ಮಾಡ್ತೀರಾ.
ಹಾಂ ಹಾಂ ಹೌದು.
ಆ ಬೋರಿನ ನೀರು ಅವಾಗ ಆಫ್ ಮಾಡುತ್ತೆ.
ಬೋರಿನ ನೀರು ನಮ್ಗೆ ಯಾವಾಗ ಬೇಕೋ ಅವಾಗ ಎಷ್ಟು ಬೇಕೋ ಅಷ್ಟು ಬೋರಿನ ನೀರು ಕೊಡ್ತೀನಿ.
ಇದು ಸಪ್ರೇಟು.
ಫಸ್ಟು ಬೋರಿನ ನೀರು ಕೊಡ್ತೀನಿ. ಬೋರಿನ ನೀರು ಕೊಟ್ಟು ಭೂಮಿ ಎಲ್ಲ ನೆನ್ಕೊಂಡಿರುತ್ತೆ.
ಓಕೆ.
ಅದ್ರ ಮೇಲೆ ಇಪ್ಪತ್ತು ನಿಮಿಷ ಇದನ್ನು ಕೊಡ್ತೀನಿ.
ಹಾಂ ಹಾಂ ಹಾಂ.
ಕೊಟ್ಟಾಗ ಏನಾಗುತ್ತೆ ಅಂದರೆ ಇದರಲ್ಲಿರೋ ಸೂಕ್ಷ್ಮಾಣುಜೀವಿಗಳು, ಇದಕ್ಕೆ ಏನು ಮಾಡ್ತೀನಿ ಅಂದರೆ ನಾನು ಈ ಗಿಡಕ್ಕೆ ಮುಂದೆ ಏನು ರೋಗ ಬರಬಾರ್ದು ಅಂತೇಳಿ ಬೇವಿನ ಹಿಂಡಿ ಒಂದು ಸ್ವಲ್ಪ ಆರು ತಿಂಗಳಿಗೊಂದು ಅರ್ಧ ಟನ್ನು, ಆರು ತಿಂಗಳಿಗೆ ಅರ್ಧ ಟನ್ನು, ಒಂದು ಟನ್ನು ಹಾಂ ಇದ್ರ ಮೇಲೆ ಹಾಕ್ತೀನಿ.
ಓಕೆ ಓಕೆ. ಇಲ್ಲೇ ಸುಮ್ಮನೆ ಮೇಲೆ ಹಾಕ್ಬಿಡೋದಷ್ಟೇ, ಮೇಲೆ ಹಾಕ್ಬಿಡೋದು. ಓಕೆ.
ಇದನ್ನೇ ಹಾಕ್ತೀನಿ. ಇದ್ರ ಮೇಲೆ ಹಾಕ್ದಾಗ ಏನಾಗುತ್ತೆ ಅಂದರೆ ಬೇವಿನ ಹಿಂಡಿನೂ ಎರೆಹುಳ ತಿನ್ನುತ್ತೆ.
ಹೌದು, ಕರೆಕ್ಟು.
ತಿಂದಾಗ ಏನಾಗುತ್ತೆ ಅಂದರೆ ಅದು ಒಂದು ಸತಿ ಕೊಡಲ್ಲ, ಲೇಟಾಗಿ ನೀಟಾಗಿ ನಿಧಾನವಾಗಿ ಕರಗಿ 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 ನಿಧಾನವಾಗಿ ಡ್ರಿಪ್ಗೆ ಹೋಗ್ತಾ ಇರುತ್ತೆ.
ಹ್ಞೂ.
ಅಷ್ಟು ಬೇವಿನ ಹಿಂಡಿನೂ ನೀಟಾಗಿ ಭೂಮಿಗೆ ಹೋಗುತ್ತೆ.
ಓಕೆ.
ನಾವು ಹಾಕಿದ ಜಾಗದಲ್ಲಿ ಅದು ಅಷ್ಟು ನೀಟಾಗಿ ಗಿಡ ತಗೊಂಡಿರಲ್ಲ, ಅಲ್ಲೂ ವೇಸ್ಟು, ನಮಗೆ ದುಡ್ಡು ವೇಸ್ಟು, ಮತ್ತು ಗಿಡನೂ ಅದನ್ನು ನೀಟಾಗಿ ಅಬ್ಸರ್ವ್ ಮಾಡಿ.
ಹಂಡ್ರೆಡ್ ಪರ್ಸೆಂಟ್.
ಇಲ್ಲಿ ಕೊಟ್ಟಾಗ ಏನಾಗುತ್ತೆ ಅಂದರೆ ನೀಟಾಗಿ ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಕರಗಿ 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 ಡ್ರಿಪ್ಪಲ್ಲಿ ಹೋಗ್ತಾ ಇರುತ್ತೆ.
ಹ್ಞೂ.
ಅವಾಗ ಏನಾಗುತ್ತೆ ಅಂದರೆ ಗಿಡಕ್ಕೆ ರೋಗನೂ ಕಂಟ್ರೋಲ್ ಆಗುತ್ತೆ, ಮತ್ತು ಹಾಕಿದ್ದಷ್ಟು ಪೋಷಕಾಂಶ ನೀಟಾಗಿ ಗಿಡ ತಗೊಳುತ್ತೆ.
ಓಕೆ. ಅಂದರೆ ಈಗ ಇದನ್ನ ನೀವು ಸ್ಟಾರ್ಟ್ ಮಾಡಿದ್ಮೇಲೆ, ಈಗ ಯಾರೋ ಹೊಸೊಬ್ರು ರೈತರು ಸ್ಟಾರ್ಟ್ ಮಾಡಿದ್ರು ಅಂತ ಹೇಳಿದ್ರೆ ಒಂದು ಮಿನಿಮಮ್ ಸಿಕ್ಸ್ ಮಂತ್ಸ್ ಬೇಕಾ ಇದೊಂದು ಪ್ರೋಸೆಸ್ ಆಗೋದಕ್ಕೆ?
ಹಾಂ ಸರ್, ಇದು ಏನಿಲ್ಲ, ನಾವು ನಾನು ಹೇಳಿದ ಮೆಥಡಲ್ಲೇ ಮಾಡ್ತಾ ಹೋದ್ರೆ ಅವರು ನೀಟಾಗಿ ಕಮ್ಮಿ ಅಂದರೂ ಒಂದೊಂದೂವರೆ ತಿಂಗಳಲ್ಲಿ ರೆಡಿ ಆಗ್ತಾ ಇರುತ್ತೆ ಸರ್.
ಹಾಂ, ಒಂದೂವರೆ ತಿಂಗಳಲ್ಲ.
ರೆಡಿ ಆಗಿಬಿಡುತ್ತೆ. ಅಂದರೆ ನಾವು ಈಗ ಏನು ಇಡ್ತೀವೋ ಅದು ಎರೆಹುಳ ತಿಂದಷ್ಟು ತಿಂತಾ ಇರುತ್ತೆ, ಅದು ಡೈಲಿ ತಿಂತಾನೆ ಇರುತ್ತೆ.
ಹ್ಞೂ. ಹಾಂ.
ಎರೆಹುಳ ಡೈಲಿ ತಿಂದಂಗೆ ತಿಂದಂಗೆ ಗೊಬ್ಬರ ಆಗ್ತಾ ಇರುತ್ತೆ. ಸ್ಪ್ರಿಂಕ್ಲರಲ್ಲಿ ಹೊಡೆದು ಹೊಡೆದು ವಾರಕ್ಕೊಂದ್ಸತಿ ಇದನ್ನ ಏನು ಓಡುತ್ತೋ ವಾರಕ್ಕೊಂದ್ಸತಿ ಇದು ಕಮ್ಮಿ ಆದರೂ ಒಂದು ಸಾವಿರ ಲೀಟ್ರು, ಒಂದೂವರೆ ಸಾವಿರ ಲೀಟ್ರು ನೀರು ಸ್ಟೋರ್ ಆಗಿಬಿಡುತ್ತೆ.
ಓಕೆ.
ಅದನ್ನು ಮೋಟ್ರಲ್ಲಿ ಕೊಡ್ತಾ ಇರಬೇಕು, ವಾರಕ್ಕೊಂದ್ಸತಿ ಖಾಲಿ ಮಾಡ್ತಾ ಇರಬೇಕು, ಮತ್ತೆ ಫಿಲ್ ಆಗ್ತಾನೆ ಇರುತ್ತೆ sir.
ಮಾಡ್ತಾ ಇರಬೇಕು, ಜನ್ರೇಟ್ ಆಗ್ತದೆ. One week one time fill ಆಗುತ್ತೆ.
ಆಗುತ್ತೆ. ನೀವು ಇವಾಗ ವಾರ ನೀವು ಶುರು ಮಾಡಿದ ವಾರ ಹದಿನೈದು ದಿವಸಕ್ಕೆ ನಿಮಗೆ ಶುರು ಆಗ್ಬಿಡುತ್ತೆ.
ಓಕೆ.
ನೆಂದಿದ್ದು ಅದು ಎರೆಹುಳದ್ದು ಲೇಟ್ ಆದ್ರೂ ಮಾಮೂಲಿ ಇದು ನೆಂದಿರೋದು ಏನು ನೆನೆಯುತ್ತೋ, ಈ ಏನು ವೇಸ್ಟೇಜ್ ಎಲ್ಲ ನೆನೆಯುತ್ತೋ, ಸಗಣಿ ನೆನೆಯುತ್ತೋ, ಅದೆಲ್ಲ ವಾರಕ್ಕೆ ಒಂದ್ಸತಿ ನಮ್ಗೆ ಗೊಬ್ಬರ ರೆಡಿ ಆಗ್ತಾ ಇರುತ್ತೆ.
ಹಾಂ.
ಎರೆಹುಳ ತಿಂದು ನೀಟಾಗಿ ಕೆಲಸ ಆಗ್ಬೇಕಾದ್ರೆ ಒಂದೂವರೆ ತಿಂಗಳು ಎರಡು ತಿಂಗಳು ಎರಡು ತಿಂಗಳು ಬೇಕಾಗುತ್ತೆ.
ಓಕೆ.
ನೀಟಾಗಿ ಎರೆಹುಳ ತಿಂತಾ ಇರುತ್ತೆ. ತಿಂದಂಗೆ ತಿಂದಂಗೆ ಸರ್ ನಾಲ್ಕು ವರ್ಷ ಆಯಿತು, ಇದಕ್ಕೆ ಎಷ್ಟು ಲೋಡ್ ತುಂಬಿದ್ದೀನೋ ಗೊತ್ತಿಲ್ಲ, ನಾನು ಯಾವುದು ಈಚೆ ತೆಗ್ದಿಲ್ಲ, ಈಚೆ ಯಾವುದು ತೆಗ್ದಿಲ್ಲ.
ಓಕೆ.
ಆಗ್ತಾ ಇರೋದಷ್ಟೇ ನನ್ನ ಕೆಲಸ. ನೀರಲ್ಲೇ ಅದು ಕರಗಿ ಹೋಗ್ತಾ ಇರುತ್ತೆ.
ಹೌದು ಸರ್. ತುಂಬ ಜನ ರೈತರು ಈಗ ಏನು ಅಂದ್ರೆ ಕೃಷಿ ಹೊಂಡ ಆಲ್ರೆಡಿ ಮಾಡ್ಕೊಂಡಿದ್ದಾರೆ, ವೇಸ್ಟ್ ಆಗಿಬಿಟ್ಟಿದ್ದಾರೆ ಸರ್, ವೇಸ್ಟ್ ಆಗಿಬಿಟ್ಟಿದ್ದಾರೆ.
ಹಾಂ ಸರ್, ಹೌದು ಸರ್, ವೇಸ್ಟ್ ಆಗಿಬಿಟ್ಟಿದೆ ಸರ್. ನಾನು ಅದೇ ಕಾನ್ಸೆಪ್ಟು ವೇಸ್ಟ್ ವೇಸ್ಟ್ ಅಂದರೆ ಈ ಎಸ್ ಎಂ ಕೃಷ್ಣ ಅವರು ಮಿನಿಸ್ಟರ್ ಆಗಿದ್ರಲ್ಲ, ಆ ಟೈಮಲ್ಲಿ ಬರಗಾಲ ಬಂದ್ಬಿಡ್ತು.
ಹೌದು.
ನೀರಿಗೆ ಎಷ್ಟು ಸಮಸ್ಯೆ ಆಯಿತು ಅಂದರೆ ಸರ್, ನನ್ನಲ್ಲಿ ಸಖತ್ ನೀರು ಬರ್ತಾಯಿದ್ವು, ಎಲ್ಲ ಬೋರಲ್ಲೂ ಚೆನ್ನಾಗಿ ಬರ್ತಾಯಿತ್ತು.
ಹಾಂ.
ಆಟೋಮೆಟಿಕ್ಕಾಗಿ ಒಂದೊಂದು ಇಂಚು ಶುರು ಆಗ್ಬಿಡ್ತು. ನಂದು ಹನ್ನೆರಡು ಎಕರೆ ಜಮೀನು ಇರೋದು.
ಓಕೆ.
ಆ ಟೈಮಲ್ಲಿ ಕೃಷಿ ಹೊಂಡ ಮಾಡಿಸಿದ್ದೆ ನಾನು. ಆ ಕೃಷಿ ಹೊಂಡ ಮಾಡಿಸಿ ಏನು ಮಾಡಿದೆ, ಎಲ್ಲ ಮೋಟ್ರದ್ದು ನೀರು ಈಗ ಏನು ನೋಡ್ರಿ ಅಲ್ಲಿ ಪೈಪ್ ಐತಲ್ಲ, ಆ ಪೈಪಲ್ಲಿ ಎಲ್ಲ ಇದಕ್ಕೆ ಬಿಟ್ಕೊಳೋದು.
ಹಾಂ.
ಇಲ್ಲೊಂದು ಮೋಟ್ರ್ ಐತೆ ಸಿಂಗಲ್ ಫೇಸ್, ಇದಕ್ಕೆ ಬಿಟ್ಕೊಂಡು ಮೂರು ಮೋಟ್ರಲ್ಲಿ ಬಿಟ್ಕೊಂಡು ಒಂದೊಂದು ಅವರ್ ಕೊಟ್ಟಿದ್ದೀನಿ ಒಂದೊಂದು ಗೇಟ್ ವಾಲ್ಗೆ.
ಹಾಂ ಹಾಂ.
ಒಂದೊಂದು ಅವರ್ ಕೊಟ್ಟು ತೋಟ ಉಳಿಸ್ಕೊಂಡಿದ್ದು. ಆಮೇಲೆ ಏನಾಯಿತು, ಕೃಷಿ ಹೊಂಡ ಇದು ನೀರೆಲ್ಲ ಮಾಮೂಲಿ ಮಳೆ ಎಲ್ಲ ಚೆನ್ನಾಗಾಯಿತು, ಕೃಷಿ ಹೊಂಡ ವೇಸ್ಟ್ ಆಯಿತು. ಇದರಲ್ಲಿ ಏನಾದರೂ ಮಾಡಬೇಕಲ್ಲ, ಈಗ ಗೊಬ್ಬರಕ್ಕೆ ಮತ್ತು ಲೇಬರ್ಗೆಲ್ಲ ಇಷ್ಟೆಲ್ಲ ದುಡ್ಡು ಕೊಟ್ಟು ಖರ್ಚು ಮಾಡೋದು ಬೇಡ ಅಂತೇಳಿ ಏನಾದರೂ ಒಂದು ಮಾಡಬೇಕು ಅಂತ ತುಂಬ ತಲೆ ಕೆಡಿಸ್ಕೊಂಡೆ. ತಲೆ ಕೆಡಿಸ್ಕೊಂಡು ಏನು ಮಾಡಿದೆ, ಪಕ್ಕದಲ್ಲಿ ಒಂದು ಮಾಡಿದೆ,
ಹ್ಞೂ. ಅದು.
ಹಾಂ ಅದೊಂದು ಮಾಡಿದೆ.
ಓಕೆ.
ಅದೊಂದು ಮಾಡಿದಾಗ ಏನು ಮಾಡಿದೆ, ಅದಕ್ಕೆ ಫಸ್ಟ್ ನನಗೇನು ಐಡಿಯಾನೇ ಇಲ್ಲ, ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ, ಏನಿಲ್ಲ.
ಹ್ಞೂ.
ಸುಮ್ಮನೆ ಇದೊಂದು ಮಾಡಿದ್ದೀನಿ, ಅಲ್ಲೊಂದು ಮಾಡೋಣ. ಅದರಲ್ಲಿ ಸಗಣಿ ಹಾಕಿದೆ, ಬೇವಿನ ಸೊಪ್ಪು, ಹೊಂಗೆ ಸೊಪ್ಪು, ಗ್ರೀಸಿಡೆ ಎಲ್ಲ ಕಡ್ದು ತಂದು ಅದಕ್ಕೆ ಹಾಕಿದೆ.
ಓಕೆ.
ಅದಕ್ಕೆ ಹಾಕ್ಬಿಟ್ಟು ಸಗಣಿ ತಂದು ದಿವಸ ಹಾಕ್ತಾಯಿದ್ದೆ. ನೀವು ಸಗಣಿ ತಂದೇನಾದ್ರು ನೀರಿಗೆ ಹಾಕಿದ್ರೆ ನೀವು ಹೆಂಗೆ ಹಾಕಿರ್ತೀರ ಹಂಗೆ ಇರ್ತೈತೆ ನೀರಲ್ಲಿ, ಅದು ಕರ್ಗದೇ ಇಲ್ಲ, ಕರ್ಗದೇ ಇಲ್ಲ.
ಓಕೆ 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 ಓಕೆ. ಹಾಂ ಹಾಂ.
ಆಮೇಲೆ ಇದು ಬೇವಿನ ಸೊಪ್ಪು ಹೊಂಗೆ ಸೊಪ್ಪು ಏನಾಗುತ್ತೆ ಅಂದರೆ ಕೊಳೆಯುತ್ತೆ, ನೀರಲ್ಲಿ ಕೊಳೆಯುತ್ತೆ, ಗ್ರೀಸಿಡಿ ಎಲ್ಲ ನೀರಲ್ಲಿ ಕೊಳೆಯುತ್ತೆ.
ಹ್ಞೂ.
ಕೊಳೆದಾಗ ಏನಾಗುತ್ತೆ ಅಂದರೆ ನೀರು ಮೇಲೆ ಇರುತ್ತಲ್ಲ, ಈ ಸೂರ್ಯನ ಬಿಸಿಲಿಗೆಲ್ಲ ಏನಾಗುತ್ತೆ ಅಂದರೆ ಅದು ಸಗಣಿ ಬೇರೆ ಇರುತ್ತೆ, ಇದೆಲ್ಲ ಕೊಳ್ತಿರುತ್ತೆ, ಪಾಚಿ ಬಂದ್ಬಿಡುತ್ತೆ.
ಹಾಂ ಹಾಂ.
ನಂದು ಹಾಗೆ ಆಗಿದ್ದು, ಪಾಚಿ ಬಂದ್ಬಿಡ್ತು. ಪಾಚಿ ಬಂತು. ಆಮೇಲೆ ಏನು ಮಾಡಿದೆ, ಇದಕ್ಕೆ ಬಿಟ್ಕೊಂಡೆ ಆ ನೀರೆಲ್ಲ ಇದಕ್ಕೆ ಬಿಟ್ಕೊಂಡು ಮೋಟ್ರಲ್ಲಿ ಇಲ್ಲಿ ಮೋಟ್ರ್ ಇಟ್ಟಿದ್ದೆ, ಆ ಮೂಲೆಯಲ್ಲಿ ಇಟ್ಟಿದ್ದೆ ಫಸ್ಟ್ ಮೋಟ್ರು, ಏನು ಮಾಡಿರಲಿಲ್ಲ, ಪೈಪೆಲ್ಲ ಏನು ಹಾಕಿರಲಿಲ್ಲ, ಮೋಟ್ರ್ ಇಟ್ಟೆ.
ಹ್ಞೂ.
ಮೋಟ್ರ್ ಇಟ್ಟು ಏನಾಗುತ್ತೆ ಅಂದರೆ ಖಾಲಿ ಆಗೋವರೆಗೂ ಪಾಚಿ ಮೇಲೆ ತೇಲೋದು, ನೀರು ಖಾಲಿ ಆಗ್ತಿದ್ದಂಗೆ ಪಾಚಿ ಎಲ್ಲ ಮೋಟ್ರ್ ಎಳೆದು ಬಿಡೋದು.
ಹಾಂ ಹಾಂ.
ಅದೇನಾಗೋದು ಫುಲ್ಲು ಬ್ಲಾಕ್ ಆಗಿಬಿಡೋದು, ಮೋಟ್ರ್ ಸುಟ್ಟೋಗೋದು.
ಹ್ಞೂ.
ಎಲ್ಲ ಬ್ಲಾಕ್ ಆದಮೇಲೆ ಇನ್ನೇನು ಅಲ್ಲಿ ಆರ್ಮಿಚರ್ ಓಡಲ್ಲ, ಸುಟ್ಟೋಗ್ಬಿಡೋದು.
ಹೌದು.
ಒಂದೆರಡು ಸತಿ ಸುಟ್ಟೋಯ್ತು, ಬೇಜಾರಾಯಿತು. ತಿರ್ಗಾ ಇರೋ ಅದು ಪಾಚಿ ಎಲ್ಲ ಇದು ಮಾಡಬೇಕು ಅಂತೇಳಿ ಒಂದು ಫಿಲ್ಟ್ರ್ ಇಟ್ಟೆ. ಫಿಲ್ಟ್ರ್ ಇಟ್ಟೆ ಎರಡು ನಿಮಿಷ ಓಡಿದ ತಕ್ಷಣ ಫಿಲ್ಟ್ರ್ ಬ್ಲಾಕ್ ಆಗೋದು ಪಾಚಿಗೆ.
ಹಾಂ
ಹ್ಞೂ
ಆ ಹಂಗೂ ಪ್ರೆಷರಾಗಿ ನೂಕಿದ್ರೆ ಡ್ರಿಪ್ ಬ್ಲಾಕ್ ಆಗೋದು.
ಹಾಂ
ತಲೆ ಕೆಟ್ಟೋಯ್ತು, ಏನು ಮಾಡೋದು, ಸುಮ್ಮನೆ ವೇಸ್ಟ್ ದುಡ್ಡೆಲ್ಲ. ನಮ್ಮ ಮನೇಲಿ ಬೈಯೋಕೆ ಶುರು, ನೀ ಎಲ್ಲರೂ ಮಾಡ್ದಾಗ ಮಾಡಪ್ಪ, ನೀನೇನು ಏನೇನೋ ಮಾಡೋಕೆ ಹೋಗಿ ಎಲ್ಲ ದುಡ್ಡು ದಂಡ ಮಾಡ್ತಾ ಇದೀಯ ಅಂತ ಮನೇಲಿ ಬೈಯೋಕೆ ಶುರು, ನಮ್ಮ ತಂದೆನೂ ನಮ್ಮ ತಾಯಿ.
ಹ್ಞೂ
ಹ್ಞೂ
ಇಲ್ಲ ನಾನು ಏನಾದ್ರು ಮಾಡಬೇಕು. ಆವಾಗ ಮತ್ತೆ ಏನು ಮಾಡೋದು, ಆಮೇಲೆ ಅದನ್ನೆಲ್ಲ ತೆಗ್ಸೋಣ ಅಂತ ಹೋದೆ, ಟಾರ್ಪಲ್ ಡ್ಯಾಮೇಜ್ ಆಯಿತು, ಹೋಯ್ತು.
ಹಾಂ
ಇದು ಎಲ್ಲ ಟಾರ್ಪಲ್ ತೆಗೋಣ ಅಂತಂದರೆ ಈ ಟಾರ್ಪಲ್ಲು ಡ್ಯಾಮೇಜ್ ಆಯಿತು. ಬಿಡಲಿಲ್ಲ ನಾನು, ಬಿಡಲ್ಲ ಅಂತ ಹೇಳಿ ಏನಾದರೂ ಮಾಡೇ ಮಾಡ್ತೀನಿ ಅಂತೇಳಿ ಮತ್ತೆ ಆಮೇಲೆ ಈ ಸಿಸ್ಟಮ್ ಮಾಡಿದೆ. ಇವಾಗ ನೀಟಾಗಿ ರೆಡಿ ಆಗ್ತೈತೆ, ನೀಟಾಗಿ ಗೊಬ್ಬರ ಹೋಗ್ತೈತೆ, ಏನು ಪ್ರಾಬ್ಲಮ್ ಇಲ್ಲ ಸರ್.
ಇವಾಗೇನು ಪ್ರಾಬ್ಲಮ್ ಏನಿಲ್ಲ ಸರ್?
ಆಗಲೇ ಐದು ವರ್ಷ ಆಯಿತು, ಒಂದು ರೂಪಾಯಿದು ಏನು ಪ್ರಾಬ್ಲಮ್ ಇಲ್ಲ
ಹ್ಞೂ
ಮೋಟ್ರಿಗಾಗಲಿ ಏನೋ ಆ ಥರ ಏನೋ ಪ್ರಾಬ್ಲಮ್?
ಸರ್. ಮೋಟ್ರು ಅದು ಮಾ ಮಾಮೂಲಿ, ಅದು ಮೋಟ್ರು ಸುಟ್ಟೋಗುತ್ತೆ, ಅದನ್ನು ಸುತ್ತಿಸ್ತೀವಿ ಮಾಮೂಲಿ, ಎಲ್ಲದೂ ಅಷ್ಟೇ, ಅದು ಮಾಮೂಲಿ.
ನಾರ್ಮಲ್. ಹೌದು.
ಒಂದು ಒಂದು ಸತಿ ಇಲ್ಲಿವರೆಗೂ ಐದು ವರ್ಷದಲ್ಲಿ ಒಂದು ಸತಿ ಮಾತ್ರ ಸುಟ್ಟೋಗೈತೆ.
ಹ್ಞೂ
ಅದನ್ನು ಎರಡೂವರೆ ಸಾವಿರ ಮೂರು ಸಾವಿರ ಖರ್ಚಾಯಿತು, ಸುತ್ತಿಸ್ದೆ ಬಿಟ್ಟೆ.
ಹ್ಞೂ
ನಿಮ್ಮ ಪಾಯಿಂಟನ್ನು ಇಲ್ಲೇ ಬಿಟ್ಟಿದ್ದೀರಾ, ಸೆಂಟ್ರ್ ಬಿಟ್ಟಿದ್ದೀರಾ?
ಅಲ್ಲಿ ಅಲ್ಲೇ ಬರುತ್ತೆ, ಅಲ್ಲೇ ಅಲ್ಲೇ ಕುತ್ಕೊಳತ್ತೆ,
ಅಲ್ಲೇ ಅದರೊಳಗೆ
ಹಾಂ, ಅಲ್ಲೇ ನೀರು ಶೇಖರಣೆ ಆಗಿ ಹಾಗೆ.
ಅಲ್ಲೇ ಕುತ್ಕೊಳತ್ತೆ, ಇಲ್ಲಿವರೆಗೂ ಬರಲ್ಲ, ಅಲ್ಲೇ ಕುತ್ಕೊಂಡಿದ್ದೆ.
ಓಕೆ ಓಕೆ.
ಇದ್ರ ಕೆಳಗೆ ಜಲ್ಲಿ ಹಾಕ್ಸಿದಾರಾ?
ಹಾಂ, ಇದರಲ್ಲೆಲ್ಲ ಜಲ್ಲಿ ಹಾಕಿದ್ದೀನಿ, ಜಲ್ಲಿ ಹಾಕಿ ಹಾಂ ಎಲ್ಲ ಮಾಡಿದ್ದೀನಿ.
ಓಕೆ, ಸ್ಯಾಮ್ ಫಿಲ್ಟ್ರೇಷನ್ಗೆ ಜಲ್ಲಿ ಇದ್ರಿಂದ ಅಲ್ಲಿ ಹೋಗಿ ಬೇಸಿ ಕುತ್ಕೊಂಡಿರುತ್ತೆ.
ಆಮೇಲೆ ಇದ್ರ ಮೇಲೆ ತೇಲಕ್ಕೆಲ್ಲ ವ್ಯವಸ್ಥೆ ಮಾಡ್ಬೇಕು ಸರ್. ಅದು ನಾವು ಏನೋ ಒಂದು ಹೇಳಿರ್ತೀವಿ, ಅವ್ರು ಏನೋ ಒಂದು ಮಾಡಿರ್ತಾರೆ.
ಓಕೆ ಓಕೆ. ಇಲ್ಲ ಇಲ್ಲ, ಅದನ್ನ ರೈತರೇ ಬಂದು ನೋಡ್ಕೊಂಡು ಹೋಗ್ಲಿ ಸರ್.
ಯಾಕೆಂದರೆ ಬಂದು ನೋಡಬೇಕು.
ಕರೆಕ್ಟ್.
ಯಾಕೆಂದರೆ ನಾವು ನಮ್ದೇನೋ ಒಂದು ಪ್ಲ್ಯಾನಿಂಗಲ್ಲಿ ಮಾಡಿರ್ತೀವಿ.
ಹೌದು ಹೌದು, ಕರೆಕ್ಟ್.
ಹ್ಞೂ
ಸುಮಾರು ಜನ ಬರ್ತಾರೆ, ಏನು ಸರ್ ಏನೇನೋ ಮೆಸ್ಕಿಸ್ ಮಾಡಿದ್ದೀರಾ, ಹೈಟ್ ಮಾಡಿದ್ದೀರಾ, ಏನೇನೋ ಹೇಳ್ತಾರೆ. ಅವ್ರ ಪ್ಲ್ಯಾನ್ ಏನೇನೋ ಇರುತ್ತೆ. ನಾನು ಕೆಲವರು ವಿಡಿಯೋ ಮಾಡಿ ನೋಡಿದ ತಕ್ಷಣ ನನಗೆ ಫೋನ್ ಮಾಡೋರು, ಸರ್ ಓಲ್ ಹಾಕಿದ್ದೀರಾ ಪೈಪ್ಗೆ? ಓಲೇನೂ ಹಾಕಿಲ್ಲ. ಓಲ್ ಹಾಕಿದ್ರೆ ಏನಾಗುತ್ತೆ ಅಂದ್ರೆ ಅದು ಕ್ವಾಲಿಟಿ ಕಳ್ಕೊಳತ್ತೆ, ಒಡೆದೋಗುತ್ತೆ,
ಹೌದು,
ಅಲ್ಲ
ಆಯಿತಾ?
hundred percent
ಅದನ್ನು ಜನ ಫಸ್ಟು ಬರಬೇಕು, ನೋಡಬೇಕು. ಈಗ ಎಲ್ಲೋ ಗೊಬ್ಬರಕ್ಕೋಸ್ಕರ ಲೈನಲ್ಲಿ ನಿಂತ್ಕೊತಾರೆ, ಸಾವಿರಾರು ರೂಪಾಯಿ ಗೊಬ್ಬರ ಖರ್ಚು ಮಾಡ್ತಾರೆ ಅಲ್ವಾ ಸರ್?
hundred percent sir.
ಇಲ್ಲಿ ಬಂದಾಗ ಏನಾಗುತ್ತೆ ಅಂದರೆ ಮೂರು ಲಕ್ಷ ರೂಪಾಯಿ ತೋಟಕ್ಕೆ, ಐದು ಎಕರೆಗೆ ಮೂರು ಲಕ್ಷ ಗೊಬ್ಬರಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತಾರ, ಒಂದು ಲಕ್ಷ ರೂಪಾಯಿ ಲೇಬರ್ ಕಾಸ್ಟ್ ಖರ್ಚಾಗುತ್ತಾ, ನಾಲ್ಕು ಲಕ್ಷ ರೂಪಾಯಿ ಆಗುತ್ತಾ?
ಹೌದು, ಆಗುತ್ತೆ ಆಗುತ್ತೆ. ಹ್ಞೂ ಹ್ಞೂ
ನಾಲ್ಕು ಲಕ್ಷ ರೂಪಾಯಿ ಕಳಿಯೋದು ಹೆಂಗೈತೆ, ಒಂದು ದಿವಸ ಬಂದು ನೋಡೋದು ಹೆಂಗೈತೆ ಅಲ್ವಾ ಸರ್? ನೋಡಿ ಮಾಡಿದ್ರೆ ಬೆಟರು. ಆಮೇಲೆ ತೋಟದಲ್ಲಿ ಬೆಳೆ ಹೆಂಗಾಗತ್ತೆ, ಗಿಡ ಹೆಂಗೆ ಹೆಲ್ದಿ ಆಗವೆ, ಎಲ್ಲದೂ ನೋಡಬೇಕು. ಆ ಥರ ನೋಡ್ಕೊಂಡು ಮಾಡಿದ್ರೆ ಅನುಕೂಲ ಆಗುತ್ತೆ
ಇದಕ್ಕೆಲ್ಲ ಎರೆಹುಳುಗಳೆಲ್ಲ ಬಿಡ್ತೀರಾ
Okay, one time ತಂದು ಹಾಕಿದ್ರೆ ಸಾಕು ಸರ್.
ಸರ್. ಐತಲ್ಲ, ನೋಡ್ಲಿಲ್ವಾ ನೀವು?
ಒನ್ ಟೈಮ್ ಜೊತೆಗೆ?
ನೀವು ನೋಡ್ಲಿಲ್ವಲ್ಲಿ ಎರೆಹುಳ
ಅಲ್ಲೇ ಅಲ್ಲ, ಇಲ್ಲೇ ನಾನು ಇಲ್ಲೇ ತೋರಿಸ್ತೀನಿ ಬರ್ರಿ, ನಾನು ನಿಂತಿದ್ದ ಜಾಗದಲ್ಲೇ ತೋರಿಸ್ತೀನಿ.
ನೋಡಿಲ್ಲ.
ಅಯ್ಯೋ ಹೆಂಗಿದೆ ಅಂತ ಹೇಳಿದ್ರೆ, ಇಲ್ಲಿ ಆಕ್ಚುಲಿ ನಾವು ಓಡಾಡೋದೇ ತಪ್ಪು,
ಹಾಂ,
ಹಾಂ ನಾ ಹಾಂ ಇಲ್ಲಿದೆ ನೋಡಿ ಸರ್.
ಇಲ್ಲಿ ನಾವು ಓಡಾಡೋದೇ ತಪ್ಪಿಲ್ಲ.
ಅದೇ ಇಲ್ಲಿದೆ ಬಿಡಿ ಸರ್.
ಇದ್ರ ಮೇಲ್ಗಡೆ ಓಡಾಡ್ತಾ ಇದೀವಲ್ಲ, ಹಾಂ
ಓ ನೋಡಿ ನೋಡಿ, ನಿಮ್ಮ ಕೈಲಿದೆ ನೋಡಿ.
ಅಯ್ಯೋ ಸರ್, ಮರಿಗಳು ಎಷ್ಟಿದೆ ಗೊತ್ತಾ ಇಲ್ಲಿ?
ಇದೆ ಇದೆ,
ಸಿಗುತ್ತೆ ನಿಮಗೆ.
ಮರಿಗಳು ನೋಡಿ ನೋಡಿ
ಇದು ಪೂರ್ತಿ ಎರೆಹುಳನೇ.
ಓಹೋ
ನೋಡಿ,
ಹ್ಞೂ ಹ್ಞೂ ಓ ಏನು ಸರ್ ಹೇಳಿ ಸರ್.
ಹಾ ಫುಲ್ ಎಲ್ಲ ಅದೇ
ಹ್ಞೂ, ಪೂರ್ತಿ ಇದು
ಹಾಂ
ನೋಡಿ.
ತುಂಬ ಎರೆಹುಳ ಐತೆ. ನೀವು ಎಲ್ಲಿ ನಿಂತ್ಕೊಂತೀರ ಅಲ್ಲೆಲ್ಲ ಎರೆಹುಳ ಐತೆ. ಇದ್ರ ಮೇಲೆ ನಿಂತ್ಕೋಬಾರ್ದು, ನೀವು ವಿಡಿಯೋ ಮಾಡಕ್ಕೆ ಬಂದಿದ್ದೀರಲ್ಲ.
ಹ್ಞೂ ಹ್ಞೂ ಅದೇ ಅದೇ ಈಗ ಪಾಪ ಅವರಿಗೆ ಈಗ ಹಾಂ ಹಿಂಸೆ ಕೊಟ್ಟಂಗೆ ಆಗತ್ತೆ ಈಗ.
ಹೌದೌದು.
ಹ್ಞೂ ಹ್ಞೂ
ಹ್ಮ್
ಇದೆಲ್ಲ ಇದಕ್ಕೇನು ನಾವು ಇದಕ್ಕೆ ಆಹಾರ ಕೊಡ್ಬೇಕಷ್ಟೇ.
ಅಷ್ಟೇ ಅಷ್ಟೇ.
ಹೌದು.
ಈ ಆಹಾರ ಕೊಟ್ಬಿಟ್ರೆ ಹಾಂ ಹೌದು.
ಈ ಸಗಣಿ ಪ್ಲಸ್ ಅದ್ರ ಮೇಲೆ ಇದಾಗ್ತಾ ಸಗಣಿ ಹಾಕ್ತೀರಾ?
ಹ್ಞೂ ಇದು ಬೂದಿ, ಇದು
ನೀವು ವೇಸ್ಟು ಸರ್, ನೀವೇನಾದರೂ ತಂದಾಕಿ.
ಬೂದಿನಾ?
ಇದು ಬೂದಿ. ಇದರಲ್ಲಿ ರಂಜಕ ಜಾಸ್ತಿ ಇರುತ್ತೆ.
ಹಾಂ
ಓಕೆ ಓಕೆ.
ಇದು ನೀರಲ್ಲಿ ಕರಗಿ ತೋಟಕ್ಕೆ ಹೋಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸರ್, ಅದೂ ಇನ್ನೊಂದೇನು ಅಂತ ಹೇಳಿದ್ರೆ, ನೀವು ಇದು ಹೇಳಿದ್ರಲ್ಲ ಬೇವಿನ ಹಿಂಡಿ, ಆ ಅವರು ಆ ಲೋಕಲ್ ಮಿಲ್ಲುಗಳಲ್ಲಿ ಏನಿದೆ ಅದು ತಗೊಬಂದು ಹಾಕಿದ್ರೆ ಸೇಫು.
ಹಾಂ ಹೌದು ಸರ್.
ಈ ಇಪ್ಪತ್ತೈದು ಕೆ ಜಿ ಬ್ಯಾಗ್ ಬರುತ್ತೆ,
ಸರ್ ಅದು ತರಬಾರ್ದು,
ಬ್ಯಾಗ್ ಬರುತ್ತೆ.
ಅದನ್ನ ಹೇಳ್ತಾ ಇರೋದು.
ಹಾಂ ಅದು ಕೆಮಿಕಲ್ ಇರುತ್ತೆ.
ಈಗ ಈ ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈಗ ಇದನ್ನ ನೋಡಿರೋರು ಯಾರೋ ಸಪೋಸು, ಏ ಇಲ್ಲ ನಂಗೊಂದು ಅಲ್ಲಿ ಗ್ರೋಮರಲ್ಲೋ ಯಾವ್ದ್ರಲ್ಲೋ ಒಂದು ಇಪ್ಪತ್ತೈದು ಕೆ ಜಿ ಬ್ಯಾಗ್ ಸಿಕ್ತು, ಅದು ಕೆಮಿಕಲ್ ಮಿಕ್ಸ್ ಅದು.
ಹಾಂ ಹಾಂ ಹೌದು ಸರ್, ಹೌದು.
ಹೌದು, ನ್ಯಾಚುರಲ್
ಇದು ಕೆಮಿಕಲ್ ಯಾವುದು ಹಾಕ್ಬಾರ್ದು
ಮತ್ತೆ ಎಲ್ಲಿ ತರಬೇಕು ಇದನ್ನೆಲ್ಲ ಬೇವಿನ
ಪ್ರೊಸೆಸಿಂಗ್ ಅಲ್ಲ ಅದು.
ಸರ್.
ಹಿಂಡಿ?
ಮಿಲ್ಲುಗಳು.
ಇದು ಮಿಲ್ಗಳಲ್ಲಿ ಬೇವಿನ ಹಿಂಡಿನೇ ಅರಿತಾರೆ, ಬೇವಿನ ಬೀಜ ತಂದು ಪುಡಿ ಮಾಡ್ತಾರೆ.
ಹಾಂ ಹಾಂ
ಹೌದು,
ಅದ್ರಲ್ಲಿ ಏನಾಗುತ್ತೆ ಅಂದರೆ, ಈ ಲೋಕಲಲ್ಲಿ ನಾವು ತಗೊಂಡಾಗ, ಇಲ್ಲೆಲ್ಲ ತಗೊಂಡಾಗ ಏನಾಗುತ್ತೆ ಅಂದರೆ, ಅವರು ಬೇವಿನ ಎಣ್ಣೆನ ತೆಗೆದು ಬಿಡ್ತಾರೆ.
ಓಕೆ.
ಎಣ್ಣೆ ತೆಗೆದ್ಬಿಟ್ಟು ಬರೀ ತಿಗಡಿರುತ್ತೆ, ಅದ್ರಲ್ಲಿ ಏನೂ ಇರಲ್ಲ ಪೋಷಕಾಂಶ.
ಅದು ಕೊಡ್ತಾರೆ.
ಹ್ಞೂ ಓಕೆ ಓಕೆ.
ಆಮೇಲೆ ಅದಕ್ಕೆ ಏನು ಮಾಡ್ತಾರೆ ಅಂದರೆ ಉಪ್ಪು ಹಾಕ್ತಾರೆ, ಉಪ್ಪು ಹಾಕ್ತಾರೆ. ಆಮೇಲೆ ಹುಣಸೆ ಬೀಜ, ಹುಣಸೆ ಬೀಜ ಕಮ್ಮಿ ರೇಟು, ಆ
ಹ್ಞೂ
ಹ್ಞೂ ಹ್ಞೂ ಅದು ಮಿಕ್ಸ್ ಮಾಡಿಬಿಡ್ತಾರೆ.
ಹುಣಸೆ ಬೀಜದ ಪುಡಿನೂ ಹಾಕ್ತಾರೆ.
ಹ್ಞೂ
ಪುಡಿನೂ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಈ ಚಕ್ಕೆ ಬರುತ್ತಲ್ಲ, ಈ ಕಡಲೆಕಾಯಿ ಹಿಂಡಿದು ಚಕ್ಕೆ ಬರುತ್ತಲ್ಲ, ಆ ಚಕ್ಕೆ ಥರ ಬೇವಿನ ಹಿಂಡಿ ಕೊಡ್ತಾರೆ.
ಗೊತ್ತು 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 ಗೊತ್ತು.
ಅದು ಚೆನ್ನಾಗಿರಲ್ಲ. ಡೈರೆಕ್ಟಾಗಿ ಮಿಲ್ಗೆ ಹೋಗ್ಬೇಕು. ಮಿಲ್ಲಲ್ಲಿ ಸುಮ್ಮನೆ ಅದನ್ನು ನಾಲ್ಕು ನಾಲ್ಕು ಪೀಸ್ ಮಾಡಿರ್ತಾರೆ ಅಷ್ಟೇ. ಆ ಪೀಸ್ ತಂದು ಹಾಕಿದ್ರೆ ಆ ಪೀಸ್ ಎಲ್ಲ ಇದು ತಿನ್ನುತ್ತೆ, ಅದ್ರಲ್ಲಿ ಎಣ್ಣೆ ಅಂಶನೂ ಇರುತ್ತೆ.
ಪೌಡ್ರ್ ಬೆಟ್ರಾ?
ಪೌಡ್ರು ಬೇಡ ಅಂತ ಹೇಳ್ತಾ ಇರೋದು.
ಅಲ್ಲ, ಪೌಡ್ರ್ ಬೇಡ, ಅದನ್ನೇ ಹಿಂಡಿ ಥರನೇ ಹಾಕೋಣ.
ಹಾಂ ಹಿಂಡಿನೇ ಅದು ಹೆಂಗೆ ಅಂದರೆ ಸ್ವಲ್ಪ ಪುಡಿ ಇರುತ್ತೆ,
ಹ್ಞೂ ಗೊತ್ತಾಯ್ತು.
ಚಕ್ಕೆ ಸ್ವಲ್ಪ ಸ್ವಲ್ಪ ಇರುತ್ತೆ.
ಅದರಲ್ಲಿ ಎಣ್ಣೆನೂ ಇರುತ್ತೆ, ಪ್ಲಸ್ ಅದು ಕ್ವಾಲಿಟಿಯಾಗೂ ಇರುತ್ತೆ.
ಹ್ಞೂ ಅದು ಪುಡಿನೇ ಇರುತ್ತೆ.
ಅದು ಅದಿಲ್ಲಿ ತಂದು ಹಾಕಿದಾಗ ಏನಾಗುತ್ತೆ ಅಂದರೆ ಎರೆಹುಳ ಅದನ್ನು ಚೆನ್ನಾಗಿ ತಿನ್ನುತ್ತೆ.
ಹ್ಞೂ ಅಂದರೆ ನೀವು ಹೇಳೋದು.
ಅದು ಚೆನ್ನಾಗಿ ತಿಂದಾಗ ಏನಾಗುತ್ತೆ ಅಂದರೆ ಅದು ಗೊಬ್ಬರ ಆಗುತ್ತೆ ನಮಗೆ. ಆಮೇಲೆ ಒಂದು ಸತಿ ಯಾವುದೋ ಒಂದು ತಿಂದ್ಬಿಟ್ರೆ ಅದು ಅಷ್ಟು ಗಿಡಕ್ಕೆ ಪೋಷಕಾಂಶ ಸಿಗಲ್ಲ. ನೀಟಾಗಿ ಸ್ವಲ್ಪ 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 ಎಲ್ಲ ಅದು ಕೊಡ್ತಾ ಹೋದಾಗ ನೀಟಾಗಿ ಗಿಡ ಅದಕ್ಕೆ ಎಷ್ಟು ಬೇಕೋ ಅಷ್ಟು ತಗೊತಾ
ನಿಮ್ಮ ಫಸ್ಟ್ ಇಯರ್ಗಿಂತ ಸೆಕೆಂಡ್ ಇಯರು ಚೆನ್ನಾಗಿ ಇನ್ನೂ ಇಂಪ್ರೂವ್ ಆಗುತ್ತೆ.
ಇನ್ನೂ ಚೆನ್ನಾಗಿ
ಹ್ಞೂ
ಹಾಗೆ
ಗಿಡನೂ ಅಬ್ಸರ್ವ್ ಮಾಡುತ್ತೆ, ಗೊಬ್ಬರನೂ ಚೆನ್ನಾಗುತ್ತೆ
ಇಲ್ಲ, ಚೆನ್ನಾಗಿ ಬಂದಿದೆ. ಹ್ಞೂ ಇದೆಲ್ಲ ಕೊಳಿಲಿಕ್ಕೆ ಒಂದು ಆರು ತಿಂಗಳು ಬೇಕಾ? ನಿಧಾನ ಕೊಳಿತದ?
ಇಲ್ಲ ಒಂದು
ಸರ್. ಇದು ನಾವು ಮಾಡಿದ ತಕ್ಷಣ ಆಟೋಮೆಟಿಕ್ಕಾಗಿ ಅದ್ರ ಕೆಲಸ ಶುರು ಮಾಡಿಬಿಡುತ್ತೆ.
ಇಲ್ಲ, ನಿಧಾನಕ್ಕೆ ಟೈಮ್ ತೊಗೊಳುತ್ತೆ.
ನಿಧಾನವಾಗಿ ಅದು ತಿಂತಾ ಹೋಗುತ್ತೆ. ತಿಂದಾಗ ತಿಂದಾಗ ತಿಂದಾಗೆ
ಬನ್ನಿ ಸರ್, ಅವಕ್ಕೆ ಡಿಸ್ಟರ್ಬ್ ಮಾಡೋದು ಬೇಡ, ಇದ್ರಲ್ಲಿ ತುಂಬ ಓಡಾಡಿ.
ನಾನು ಆ್ಯಕ್ಚುಲಿ ಬಂದರೆ ಒಳಗಡೆ ಇದಾಗುತ್ತಾನೆ ಅಂದ್ಕೊಂಡು ನಾನು,
ಇಲ್ಲ ಸರ್.
ಹೌದು,
ಹಾಂ, ಇದ್ರಲ್ಲಿ ನೀರು ಐತಿ ಇವಾಗ
ಯಾಕಂದ್ರೆ ನೀರು ಬಿಟ್ಟಿರ್ತೀರಲ್ಲ.
ಇಲ್ಲ ಇಲ್ಲ, ಇದು
ಸರ್, ನೀರು ಐತಲ್ಲ.
ಹಾಂ, ಅದಕ್ಕೆ ಹಾಂ,
ಅದಕ್ಕೂ ಅದು ಪ್ರಾಬ್ಲಮ್ ಅಲ್ಲ, ನೀರು ಬಿಟ್ಟಿರೋದು ಪ್ರಾಬ್ಲಮ್ ಅಲ್ಲ, ಹುಳ ತುಂಬಾ ಇದೆ ಇದರಲ್ಲಿ,
ಅಲ್ಲ, ನಾನೇನು ಅಂದ್ಕೊಂಡೆ ಗೊತ್ತಾ, ನೀರು ಬಿಟ್ಟಿರ್ತಾರಲ್ಲ, ನಾವೇನಾದ್ರು ಕಾಲಿಟ್ರೆ ಪ್ರೆಸ್ ಆಗಿ ಒಳಗೋಗ್ಬಿಡ್ತೀವಿ ಅಂತ
ಏನಾಗಲ್ಲ.
ಇಲ್ಲ ಸರ್, ಅದಕ್ಕೆ ಸಿಸ್ಟಮ್ಗಳು ಐತಿ ಇದ್ರಲ್ಲಿ.
ನನಗೆ ಆ ಆ ಭಾವನೆಯಲ್ಲಿ ಇತ್ತದ. ಹಾಂ
ಆ ಸಿಸ್ಟಮ್ ಪ್ರಕಾರ ಮಾಡಿದ್ರೆ ನಾವು ಹೋಗಲ್ಲ.
ಹಾಂ ಹ್ಞೂ
ಆ ಸಿಸ್ಟಮ್ ಇಲ್ಲ ಅಂದ್ರೆ ಹೊಟ್ಟೋಯ್ತೀವಿ, ಎರಡಾಳದ್ದು ಆಯ್ತು ಇದು.
ಹ್ಞೂ ಅದು ಗೊತ್ತಾಯ್ತು. ನಾನು ಅವೆಲ್ಲ ಡೌಟ್ ಬಂತು, ಅದಕ್ಕೆ ನಾವೇನಾದ್ರು ಕಾಲಿಟ್ಬಿಟ್ರೆ
ನಾವು ಬರೋದೇ ಹತ್ತು ಅಡಿ ಬರ್ತೀವಿ, ಐದೈದು ಅಡಿ,
ಹೌದು,
ಒಳಗಡೆ ಹೋಗ್ಬಿಡ್ತೀವಿ ಅಂತ ನಮಗೆ ಭಯ ಆಗೋಯ್ತು ನಾನು
ಹತ್ತು ಅಡಿ, ಐದೂವರೆ ಅಡಿ, ಹನ್ನೊಂದು ಅಡಿ
ಐದು ಅಡಿ
ಸ್ಟಾರ್ಟಿಂಗೇನೆ.
ಅನ್ಕೊಳ್ರಿ, ಹದಿನಾರು ಅಡಿ ಐತೆ,
ಐದು ಅಡಿ ಸರ್. ಹಾಂ,
ಹ್ಞೂ.
ಹೊಟ್ಟೋಗ್ಬಿಡ್ತೀವಿ. ಅದಕ್ಕೆಲ್ಲ ಸಿಸ್ಟಮ್ ಪ್ರಕಾರ ಮಾಡಿದ್ರೆ ನೀಟಾಗಿ.
ಓಕೆ ಸರ್, ಅದನ್ನು ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕಿರ್ತೀನಿ, ಯಾರಾದರೂ ಬೇಕಾಗಿದ್ದರೆ ಈ ಸಿಸ್ಟಮ್ ಮಾಡಿಸೋದಕ್ಕೆ ಇದು ಮಾಡೋಣ.
ಹಾಂ
ತೋಟ ನೋಡೋಣ ಸರ್.
ಹಾಂ.
Damn. Uh.